ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಕ್ಲಾರಿಟಿ ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಕೆಲವರು ಕೆಲವೊಂದು ಡೌಟ್ಸ್ಗಳನ್ನ ಇಟ್ಕೊಂಡು ಬರ್ತಾರೆ, ಸುಮ್ಮನೆ ಕಾಲಹರಣ ಮಾಡ್ತಾರೆ. ಒಂದು ನಂಬಿಕೆ ಅನ್ನೋದಿಲ್ಲ ಕೆಲವರಿಗೆ, ನೆಲ ನಂಬಲಾರ್ದ ಜನ ಅಂತಾರಲ್ಲ, ಸೊ ಆ ಥರ ತುಂಬ ಜನ ನೋಡ್ಬಿಟ್ಟಿದ್ದೀನಿ ನಾನು. ನಂಬಿಕೆ ಇಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ ಲೈಫಲ್ಲಿ. ನಂಬಿಕೆ ಅನ್ನೋದು ತುಂಬ ಮುಖ್ಯ. ಸೊ ನಾನಿವತ್ತು ಇವರು ಒಬ್ಬರು ನನ್ನ ವೀವರೇ. ಸೊ ಇವ್ರೇನಂತಂದರೆ ನನ್ನ ನಂಬರನ್ನು ಕೇಳಿದರು, ನಾನು ಕೊಟ್ಟಿರಲಿಲ್ಲ ಅವರಿಗೆ. ಬಟ್ ಇವ್ರಿಗೆ ಮೆಂಟಲಿ ತುಂಬ ಪ್ರಾಬ್ಲಮ್ ಇತ್ತು. ಇವ್ರಿಗೆ ಏನಿತ್ತು ಏನು ಅಂತೇಳಿ ಇವ್ರ ಹತ್ರನೇ ಕೇಳಿದ್ರೆ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಅವ್ರಿಗೆ ಕಾಲ್ ಮಾಡ್ತಾ ಇರೋದು. ಇನ್ಸ್ಟಾಗ್ರಾಮಲ್ಲಿ ಟಚ್ಚಲ್ಲಿದ್ದೆ. ಅವರು ಏನಾದ್ರು ಕೇಳಿದ್ರೆ ನಾನು ಫ್ರೀ ಇದ್ದಾಗ ನಾನು ರಿಪ್ಲೈ ಮಾಡ್ತಾಯಿದ್ದೆ. ಬಟ್ ಯಾವತ್ತೂ ಕೂಡ ಅವ್ರು ನನಗೆ ಏನಾದರೂ ಇದ್ದರೆ ಮೆಸೇಜ್ ಮಾಡೋರು, ನಾನು ರಿಪ್ಲೈ ಮಾಡೋರು ವೆಯ್ಟ್ ಮಾಡ್ತಾರೆ ಅವರು. ತೊಂದರೆ ಕೊಟ್ಟವ್ರು ಏನಲ್ಲ ಅವರು. ಸೊ ಪರವಾಗಿಲ್ಲ. ಹಾಗಾಗಿ ಆ ಒಂದು ಯಾವಾಗಂದ್ರೆ ಅವಾಗ ಕಾಲ್ ಮಾಡೋದು, ಡಿಸ್ಟರ್ಬ್ ಮಾಡೋದು ಆ ಥರ ಎಲ್ಲ ಇಲ್ಲ ಅಂಥೇಳಿ. ಸೊ ನಾನಿವತ್ತು ಅವ್ರಿಗೆ ಕಾಲ್ ಮಾಡ್ತಾಯಿದ್ದೀನಿ. ಏನೆಲ್ಲ ಅವರೇ ಹೇಳ್ತಾರೆ, ನೀವೇ ನೋಡೋಣ ಬನ್ನಿ. ಹಲೋ
ಹಲೋ.
ಭವ್ಯ, ಹೇಗಿದ್ದೀರಾ?
ಹಾ, ನಮಸ್ತೆ.
ಗೊತ್ತಾಗ್ಲಿಲ್ವಾ?
ಹಲೋ.
ಹೇಗಿದ್ದೀರಾ ಭವ್ಯ?
ಹಾ, ಚೆನ್ನಾಗಿದ್ದೀನಿ. ಯಾರು ಗೊತ್ತಾಗ್ತಿಲ್ವಲ್ಲ?
ಬ್ಯುಸಿ ಇದ್ದೀರಾ?
ಇಲ್ಲ.
ವಾಯ್ಸ್ ಕೇಳಿರ್ತೀರಲ್ವಾ?
ಅದೇ ಸಿಮಿಲರ್ ವಾಯ್ಸ್ ಇದೆ, ಗೊತ್ತಾಗ್ತಾ ಇಲ್ಲ ಯಾರು ಅಂತ.
ಗೊತ್ತಾಗ್ತಾ ಇಲ್ವಾ? ನಾನು ಇಂದು ಮಾತಾಡ್ತಾ ಇರೋದು.
ಅಯ್ಯೋ ಇಂದು, ಹಾ, ತುಂಬಾ ಚೆನ್ನಾಗಿದ್ದೀನಿ ಇಂದು ಅವ್ರೆ, ನೀವು?
ನಾನು ತುಂಬ ತುಂಬ ಚೆನ್ನಾಗಿದ್ದೀನಿ.
Thanks ಇಂದು ಅವ್ರೆ. ನನ್ ನಿಜ ನಿಮ್ ನಂಬರ್ ಇದ್ ಮಾಡಕ್ಕೆ ನಾನು ಎಷ್ಟೋ ಟ್ರೈ ಮಾಡ್ತಾ ಇದ್ದೆ.
ಅದು ಮೊನ್ನೆ ಗುರುಗಳು ಹುಣ್ಮೆ ಧ್ಯಾನ ಮಾಡಿಸಿದ್ರಲ್ಲ, ಆವತ್ತಿಂದ ಅಂತೂ ಇದ್ದಿದ್ದು ಆ್ಯಕ್ಟಿವು.
ಹಾ.
ನಾನು ಕೆಲಸದಲ್ಲಿ ಎಲ್ಲ ವಿಷಯದಲ್ಲೂ ಇನ್ನೂ ಆ್ಯಕ್ಟಿವ್ ಆಗಿದ್ದೀನಿ.
ಹಾ. ಹಾ.
ಯಾವುದು ಕಷ್ಟ ಅನಿಸ್ತಾ ಇಲ್ಲ ನನಗೆ.
ನಾನ್ ನಿಜ ನನ್ಗೆ ಗುರೂಜಿದೇ ಒಂಥರ ವಾಯ್ಸ್ ಕೇಳಿಸ್ಬಿಡ್ತು ನನ್ಗೆ.
ಅಯ್ಯಯ್ಯೋ, ಇಲ್ಲ. ಭವ್ಯ ಅವರೇ, ಗುರೂಜಿ ವಾಯ್ಸ್ ಕೇಳಿಸ್ತು ಅಂತಂದರೆ ಈಗ ನಾನು ನಿಮಗೆ ಏನಕ್ಕೆ ಕಾಲ್ ಮಾಡಿದೆ ಅಂದರೆ, ನೋಡಿ, ಗುರುಗಳು ನಮ್ಮ ಲೈಫನ್ನೇ ಚೇಂಜ್ ಮಾಡಿದ್ದಾರೆ.
ಹಾ, ಹೇಳಿ ಇಂದು. ಹಾ. ಹಾ. ಹಾ.
ಸೊ ಅವ್ರು ಏನೇ ಬಂದರೂ ನೀವು ಮುಂದೆ ಹೋಗಿ, ನಾ ಹಿಂದೆ ಇರ್ತೀನಿ ಅಂತ ಹೇಳಿದ್ದಾರೆ ನಮಗೆ ಮೊನ್ನೆ ಧ್ಯಾನದಲ್ಲೂ ಅಷ್ಟೇ.
ನಾನ್ ಇವಾಗ ಏನೋ ಅಷ್ಟೇ ಇಂದವ್ರೆ, ನಾನು ಏನ ನನ್ಗೆ ಒಂದೊಂದ್ ಟೈಮ್ ಆಂಗ್ಸೈಟಿ ಜಾಸ್ತಿ ಫೀಲ್ ಆಗುತ್ತೆ.
ಹಾಂ,
ಅವಾಗೆಲ್ಲ ನಾನು ಅವ್ರನ್ನೇ ನನ್ ನಂಬಿರೋ ದೇವ್ರ.
ಏನು ಗೊತ್ತಾ ಭವ್ಯ ಅವರೇ, ನಿನ್ನೆನೂ ಒಬ್ಬರು ನನಗೆ ಆಂಗ್ಸೈಟಿ, ನನಗೆ ಭಯ ಭಯ ಗಾಬರಿ ಅಂತಂದರು.
ಹ್ಮ್.
ನಾನಂದೆ, ನೀವು ಕ್ಲಾಸಿಗೆ ಬನ್ನಿ, ನಿಮಗೆ ಅವರು ಬರೋದು ಇಲ್ಲ, ಎಕ್ಸ್ಪೀರಿಯನ್ಸು ಮಾಡಲ್ಲ, ಗುರುಗಳ ನಂಬರ್ ತೊಗೊತಾರೆ.
ಹಾ.
ಅವ್ರು ಎಷ್ಟು ಬ್ಯುಸಿ ಇರ್ತಾರೆ ಅಂದರೆ ಗುರುಗಳು, ಅವ್ರಿಗೆ ಬ್ಯಾಚಸ್ ನೋಡಿ, ಇವತ್ತು ಒಂದು ಬ್ಯಾಚಸ್ ಶುರು ಆಗಿದೆ ಅವ್ರಿಗೆ, ಅಷ್ಟು ಬ್ಯುಸಿ ಇರ್ತಾರೆ.
ಮಾಡ್ಬೇಕು. ಹ್ಮ್. ಹಾ.
ನಾನು ಎಲ್ಲ ಡೀಟೇಲ್ಸ್ ಎಲ್ಲ ಹೇಳಿನೇ ನಂಬರ್ ಕೊಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಗುರುಗಳಿಗೆ ವಿನಾಕಾರಣ ಅವರು ನಾವು ಸರಿ ಆಗ್ತೀವಾ ಇಲ್ವಾ, ಡೌಟ್ಸು ಮತ್ತೆ ಮತ್ತೆ ಕ್ವಶನ್ ಹಾಕ್ತಾರೆ.
ಹ್ಮ್. ಹ್ಮ್. ಬರ್ಬೇಕು, ನಂಬಿಕೆನೂ ಇರ್ಬೇಕು, ತಾಳ್ಮೆ ಇರ್ಬೇಕು, ಎಲ್ಲ ಪೇಶನ್ಸ್ ಇಂದ ಕಾಯ್ಬೇಕು.
ಬರಬೇಕು ಅನ್ನೋದಕ್ಕಿಂತ ಇವಾಗ ಹಾಂ
ಯಾಕೆ ಅಂದ್ರೆ ನಾನು 10 ಇಯರ್ಸ್, ಒಂದ್ 7 5, ನಾನೊಂದು 4-5 ಇಯರ್ಸ್ ಇಂದಾನೇ ಟ್ಯಾಬ್ಲೆಟ್ಸ್ ತಗೊಂತಾ ಇರೋದು ನಾನು.
4-5 ವರ್ಷದಿಂದ ಮಾತ್ರೆ ನುಂಗಿದ್ದೀರಿ ನೀವು.
ಹಾ, ಟ್ಯಾಬ್ಲೆಟ್ಸ್ 4-5 ಇಯರ್ಸ್ ಇಂದ ತಗೊಂಡೆ. ಸ್ವಲ್ಪ ದಿನ ತಗೊಳ್ಳೋದು, ಸ್ವಲ್ಪ ದಿನ ಬಿಡೋದು, ತಿರ್ಗಾ ಮತ್ತೆ ಜಾಸ್ತಿ ಆಗೋದು.
ನೀವು ಸ್ಟಾರ್ಟಿಂಗಲ್ಲಿ ಗುರುಗಳ ಹತ್ರ ಕ್ಲಾಸ್ ಬರೋಕ್ಕಿಂತ ಮೊದಲು ಎಷ್ಟು ಕ್ಲಾಸ್ ಸಿಗಬೇಕು ಅಂತ ನೀವು ಸಫರ್ ಮಾಡಿದ್ದೀರಾ?
ತುಂಬಾನೇ. ನಾನಂತೂ ಒಂದ್ ಮಂತ್ವೇ ನಿಮ್ಮ
ಸಫರ್ ಅಂದರೆ ನಿಮ್ಗದು ಟೈಮೇ ಕೂಡ ಬರ್ತಿರ್ಲಿಲ್ವಲ್ಲ, ಏನಾನೋ ಒಂದು ಗುರುಗಳು ಬ್ಯುಸಿ ಇರ್ತಿದ್ರು.
ಹಾ, ಇಲ್ಲ, ಫಸ್ಟ್ ನಿಮ್ಮ ವಿಡಿಯೋಸ್ ನೋಡ್ದೆ ಸ್ಟಾರ್ಟಿಂಗ್ ನಾನು.
ಹ್ಞೂ
ನೀವ್ ಅವಾಗ ಡಿಪ್ರೆಷನ್ ವಿಡಿಯೋಸ್ ಹಾಕ್ತಿದ್ರ, ಅವಾಗ ನೋಡಿದ್ ನಾನು.
ಹ್ಞೂ
ಆಮೇಲೆ ನಿಮ್ ಅವಾಗ ಜಾಸ್ತಿ ಒಂಥರ ಡಿಪ್ರೆಸ್ಡ್ ಆದಾಗೆಲ್ಲ ನಿಮ್ ವಿಡಿಯೋಸ್ ನೋಡ್ತಾ ಇದ್ದೆ ನಾನು.
ಹ್ಞೂ
ಆಮೇಲೆ ಸರಿ ಹೋಗಿಲ್ಲ. ಆಮೇಲೆ ನಮ್ದು ದೇವ್ರದ್ದು ಒಂದ್ಸತಿ ಜಾತ್ರೆ ಆಯ್ತು ಇಲ್ಲಿ ನಮ್ಮೂರಲ್ಲಿ.
ಹಾಂ
ಸೊ ನಾನ್ ಅವಾಗ ಕೆಂಡದಲ್ಲಿ ನಾನ್ ಯಾವತ್ತೂ ಹೋಗಿರ್ಲಿಲ್ಲ, ನಾನ್ ಅದೇ ಫಸ್ಟ್ ಟೈಮ್ ಹೋಗಿದ್ದು.
ಹ್ಞೂ
ಅದ್ ಹೋಗಿದ್ಮೇಲೆ ನಿಮ್ದು ರೇಖಿದು ನೀವ್ ಒಂದ್ ವಿಡಿಯೋ ಹಾಕುದ್ರ ನೀವು.
ಹ್ಞೂ ಹ್ಞೂ
ಆಮೇಲೆ ನಂಗೆ ಆಪರ್ಚುನಿಟಿ ಸಿಕ್ಕಿದ್ದು. ನನ್ಗೆ ಒಂದೇ ಸತಿಗೆನೆ ನನ್ಗೆ ಗುರೂಜಿ ಅವ್ರದ್ದು ಅಪ್ಪ ಅದೇ ಏನೋ ಬೇಗ ನನ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂತ ಇತ್ತೋ ಏನೋ.
ಹ್ಞೂ ಸರಿ, ನಿಮಗೆ ಕ್ಲಾಸ್ ಇದಾಯಿತು, ನಿಮಗೂ ಆ್ಯಂಗ್ಸೈಟಿ ಇತ್ತು, ನೀವು 5 ವರ್ಷದಿಂದ.
ಆಂಗ್ಸೈಟಿ ತುಂಬಾ ತುಂಬಾ ತುಂಬಾನೇ ನನ್ಗೆ.
ನನಗೆ ನಿಜವಾಗ್ಲೂ ನೀವು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಕಳಿಸಿದ್ರೆ, ಯಾಕಂದರೆ ನಮ್ಮದು ದೀಕ್ಷೆ ಎಲ್ಲ ಆಗಿತ್ತು, ಮುಂದಕ್ಕೆ ಹೋಗಿದ್ವಲ್ಲ ನಾವು, ನಿಮ್ಮ ವಾಯ್ಸಲ್ಲಿ ಎಷ್ಟು ನೆಗೆಟಿವಿಟಿ ಇತ್ತು ಅಂದರೆ ನಂಗೆ ನಿಮ್ಮ ಹತ್ರ ಮಾತಾಡೋಕ್ಕೂ ಕೂಡ ಭಯ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್.
ಅಂದರೆ ಭಯ ಅಂತಂದರೆ ಅಷ್ಟು ನೆಗೆಟಿವಿಟಿ ಅನ್ನೋದು ಇತ್ತು.
ಇತ್ತು ಇತ್ತು.
ಅದನ್ನು ನಮ್ಮಂಥವ್ರ ಕೈಲಿ ಫೇಸ್ ಮಾಡೋದು ಕಷ್ಟ, ಗುರುಗಳ ಹತ್ರ ಇಂದ ಮಾತ್ರ ಸಾಧ್ಯ.
ಹ್ಮ್ ಹ್ಮ್
ಸೊ ನಾನು ಕೂಡ ಸ್ವಲ್ಪ ಮುಂದೆ ಬಂದಿದ್ನಲ್ಲ, ನಾವು ಗುರುಗಳೇನು ಹೇಳ್ತಾರೆ ಅಂದರೆ, ಏನು ಇತ್ತು, ಸೊ ನಾವೇನು ಇದು ಮಾಡ್ತಾ ಇದ್ವಿ ಅದ್ರ ಬಗ್ಗೆ ಜಾಸ್ತಿ ಬೇಡ, ನೆಗೆಟಿವಿಟಿನ ದೂರ ಇಡಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಸೊ ಗುರುಗಳ ಹತ್ರ
ನಾನು ಇವಾಗ ಅಷ್ಟೇ ಇಂದೋರೆ ನೆಗೆಟಿವಿಟಿ ಬಂತು ಅಂದ್ರೆ ದೇವ್ರ ಹಾಡ್ ಆಡ್ಕೊಳ್ಳೋದು, ಇಲ್ಲ ಅದ್ ಮಾಡೋದು ಇದ್ ಮಾಡೋದು, ನಾನ್ ಅದು ಇದು ಇದ್ ಮಾಡ್ಕೊಂಡ್ ಇದ್ಬಿಡ್ತೀನಿ ನಾನು. ಅವ್ರ ಇವ್ರ ಜೊತೆ ಮಾತಾಡೋದು, ಹಂಗ ಆತರ ಬಿಸಿ ಆಗ್ಬಿಡ್ತೀನಿ.
ಹಾಂ ಏನೋ ಒಂದು ವೇನ ಕಂಡ್ಕೊಂಡಿದ್ದೀರಾ ನಿಮಗೆ ಗುರುಗಳ ಹತ್ರ.
ಅದೇ ನಮ್ಗೆ ಏನು ಅಂದ್ರೆ ಏನ್ ಜಾಸ್ತಿ ಆದ್ರೂ ಇದಿದೆ, ಬಾಡಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ, ಮತ್ತೆ ಇದು ಚಕ್ರ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳೋಣ ಅನ್ಸ್ತಾ ಇರುತ್ತೆ.
ಹಾಂ ಹ್ಞೂ ಹಾಂ
ಮತ್ತೆ ಇಂದೋರೆ ನಾನ್ ನಿನ್ನೆಯಿಂದ ಅಗ್ನಿಹೋತ್ರ ಸ್ಟಾರ್ಟ್ ಮಾಡಿದೀನಿ ನಾನು.
ಹೌದಾ? ನೋಡಿ, 21 ಡೇಸಿಗೆ.
ನೆನ್ನೆ ಈವ್ನಿಂಗ್ ಒನ್ ಟೈಮ್ ಮಾಡ್ದೆ, ಇವತ್ ಮಾರ್ನಿಂಗ್ ಒನ್ ಟೈಮ್ ಮಾಡಿದೀನಿ.
ಹ್ಞೂ
ಏನೋ ನಮ್ ಹಸ್ಬೆಂಡೇ ಅಂತಾರೆ, ಏನೋ ಮನೇಲಿ ಒಂಥರ ಅದು ಹೋಮದ್ ಹೊಗೆದು ಇದಿದ್ಯಲ್ಲ ಇದು ಫ್ರಾಗ್ರೆನ್ಸ್, ಏನೋ ಒಂಥರ ಡಿವೈನಿಟಿ ತರ.
ಓ, ನೆಮ್ಮದಿ ನೆಮ್ಮದಿ ಅನಿಸುತ್ತೆ ಭವ್ಯ ಅವರೇ. ನಾನು ಇಲ್ಲಿ ವಿಡಿಯೋಗಳಲ್ಲಿ ಹೇಳಬಾರ್ದು ಅಂತ ನಾನು ಕೆಲವೊಂದನ್ನು ಹೇಳ್ತಾ ಇಲ್ಲ.
ಹಾ. ಹ್ಮ್
ನಮ್ಮಮ್ಮ ನಮ್ಮ ಮನೆಗೆ ಬಂದು ಒಂದು ಗ್ಲಾಸ್ ನೀರು ಕುಡಿದ್ರೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಅಂದರೆ ಅಷ್ಟು ಪಾಸಿಟಿವಿಟಿ ಬರುತ್ತೆ ಮನೆಗೆ.
ಬರುತ್ತೆ ಬರುತ್ತೆ.
ಆಮೇಲೆ ಇನ್ನೂ ಒಂದಷ್ಟು ವಿಚಾರಗಳಿದೆ, ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಬಾರ್ದು.
ಸೊ ಹಾಗಾಗಿ ನಾನು ಹೇಳ್ತಾ ಇಲ್ಲ. ನಿಮಗೆ ಗುರುಗಳ ಹತ್ರ ಕ್ಲಾಸಿಗೆ ಬಂದಮೇಲೆ ಕ್ಲಾಸಲ್ಲಿ ನಿಮ್ಮ ಅನುಭವ ಹೇಗಿತ್ತು ಭವ್ಯ ಅವರೇ?
ಕ್ಲಾಸ್ ಅಲ್ಲಿ ಫಸ್ಟ್ ಡೇ ಅದು ಗುರೂಜಿಯವ್ರ ಮುಂದೆ ಕುತ್ಕೊಬೇಕಾದ್ರೇನೆ ನಾನ್ ನಿಜ ನನ್ಗೆ ನೀವ್ ಹೇಳ್ತಾ ಇದ್ರ ಬೇರೆಯವರೆಲ್ಲಾ ಇದ್ ಮಾಡ್ತಾರೆ, ಇದಾಗ್ ಮಾಡ್ತಾರೆ, ಅವ್ರೇನು ರೇಖಿ ದೀಕ್ಷೆ ಎಲ್ಲ ಕೊಡಲ್ಲ ಅವ್ರು ಸುಮ್ನೆ. ನಾನ್ ನಿಜ ಫಸ್ಟ್ ಡೇ ಕ್ಲಾಸ್ ಅಟೆಂಡ್ ಮಾಡಿದ್ಮೇಲೆ ಅವ್ರು ಮ್ಯಾಮ್ ಗುರೂಜಿ ದೀಕ್ಷೆ ಕೊಟ್ರು ನನ್ಗೆ.
ಫೇಕ್ ಜಾಸ್ತಿ. ಹ್ಮ್ ಹ್ಮ್
ನಂಗೆ ಅವ್ರ ಕ್ಲಾಸ್ ಅಲ್ಲಿ ನನ್ಗೇನು ಅಷ್ಟು ಫೀಲ್ ಅನ್ಸಿಲ್, ಏನು ಆಗಿಲ್ಲ.
ಹ್ಮ್
ಅವ್ರಂದ್ರು ನಿಮ್ಗೆ ತುಂಬಾ ನೆಗೆಟಿವಿಟಿ ಇದೆ, ನಾನ್ ದೀಕ್ಷೆ ಕೊಟ್ಟಾದ್ಮೇಲೆ ನೋಡಿ ನಿಮ್ಗೆ ಏನ್ ಇದಾಗುತ್ತೆ ಅಂತ.
ಹ್ಮ್
ನಿಜ ನನ್ಗೆ ವೈಬ್ರೇಟ್ ಆಯ್ತು ಲೆಫ್ಟ್ ಹ್ಯಾಂಡ್ ಅಂದ್ರೆ ಒಂಥರ ಎಲ್ಲಿ ಎಷ್ಟೊಂದ್ ಕಡೆ ಒಂಥರ ಹಾರ್ಟ್ ಫೀಲ್ ಆಗೋದು, ಮತ್ತೆ ವೈಬ್ರೇಟ್ ಆಗೋದು.
ಹ್ಮ್
ನಿಜ ತುಂಬಾ ಆ ದೀಕ್ಷೆದ ಅವಾಗ ಗೊತ್ತಾಯ್ತು ನನ್ಗೆ ಏನು ಇದಿದೆ ಅಂತ.
ಹ್ಮ್ ಹ್ಮ್
ತುಂಬಾ
ಆಮೇಲೆ 5 ಡೇಸ್ ಕ್ಲಾಸ್ ಆದಮೇಲೆ?
5 ಡೇಸ್ ಅದೇ 21 ಡೇಸ್ ಇದ್ರಲ್ಲಿ ತುಂಬಾ ಚೆನ್ನಾಗಿತ್ತು.
ಹ್ಮ್ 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 ಅದಾದ್ಮೇಲೆ ಫುಲ್ ಚೇಂಜ್.
21 ನಾನು ಕಂಪಲ್ಸರಿ ಬಿಡ್ದಂಗ್, ಕಂಪಲ್ಸರಿ ನಾನು ಬಿಡ್ದಂಗ್ 21 ಡೇಸ್ ಕಂಪ್ಲೀಟ್ ಮಾಡ್ದೆ ನಾನು.
ಹಾಂ, ಫ್ಯಾಮಿಲಿ ಜೊತೆಗೆ ಹೇಗಿದ್ರಿ?
ಚೆನ್ನಾಗಿತ್ತು ಅದು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ನನ್ಗೆ.
ಫ್ಯಾಮಿಲಿ ಜೊತೆ ಮೊದಲು ಹೇಗಿದ್ರಿ, ಇವಾಗ ಹೇಗಿದ್ದೀರಾ?
ನೀವು ನನ್ ಕೇಳಕ್ಕಿಂತ ನಮ್ಮ ಹಸ್ಬೆಂಡ್ ಕೇಳ್ಬಿಟ್ರೆ ನಿಜ ಅವ್ರಂತೂ ಹಂಗೆ ಅಂತಾರೆ ಅವ್ರು ಫೇಸಲ್ಲೂ.
ಹ್ಮ್. 2,500ದ ಮುಖ ನೋಡ್ತಾರೆ ಭವ್ಯ. 2,500 ನಾವು ಒಂದ್ಸತಿ ಕನ್ಸಲ್ಟೇಷನ್ಗೆ ಹೋದ್ರೆ, ಆ ಟ್ಯಾಬ್ಲೆಟ್ಸ್ಗಳನ್ನ ತಗೊಂಡ್ರೆ ಅದರಿಂದ ಎಷ್ಟು ಸೈಡ್ ಎಫೆಕ್ಟ್ಸ್ ಆಗಿರುತ್ತೆ ನಮಗೆ.
ಹಾ. ಹ್ಮ್. ಅವಾಗ ಏನ್ ಗೊತ್ತಾ ಇಂದು ಅವ್ರೆ, ರೇಖಿ ಕ್ಲಾಸ್ ಬಿಫೋರು ಏನೋ ಜಾಸ್ತಿ ಆದ್ರು ಏನಿದಾದ್ರು ನಾನಂತೂ ಹತ್ಕೊಂಡ್ಬಿಡ್ತಾ ಇದ್ದೆ, ನಾನ್ ತಡ್ಕೊಂತಾನೆ ಇರ್ಲಿಲ್ಲ ನಾನು.
ಹ್ಮ್ ಹ್ಮ್
ಇವಾಗ ತಡೆಯೋ ಕೆಪಾಸಿಟಿ ಬಂದಿದೆ ನನ್ಗೆ.
ಹ್ಮ್ ತುಂಬಾ ಖುಷಿ.
ನಾನು ಇವಾಗ ಅಳಕ್ ಹೋಗಲ್ಲ, ನನ್ಗೆ ಏನ್ ಜಾಸ್ತಿ ಆದ್ರೂ ಅಷ್ಟು ಅಳಕ್ ಹೋಗಲ್ಲ ನಾನು.
ಇನ್ನ ಜಾಸ್ತಿ, ಇನ್ನ ನೀವು ಇನ್ನ ಪವರ್ಗೆ ಹೋಗ್ತೀರಾ ಭವ್ಯ. ನನಗಂತೂ ಇವಾಗ ಹುಣ್ಮೆ ಧ್ಯಾನಕ್ಕೆ ಯಾರು ಮಾಡ್ತಾರೆ ಹೇಳಿ? ಈ ನಾನು ಗುರುಗಳು ಅಂತ ಕರಿತಾ ಇದ್ದೆ, ನೀವು ಸ್ಟಾರ್ಟಿಂಗಲ್ಲಿ ಮ್ಯಾಮ್ ಅಂತ ಕರಿತಾ ಇದ್ರಿ.
ಹ್ಮ್. ಹಾ. ಹಾ. ಹ್ಮ್.
ನಿಮಗೆ ರಿಯಲೈಸ್ ಆಗೋಗ್ಬಿಡ್ತು, ನಾವು ಯಾರು ಹೇಳಲಿಲ್ಲ ನಿಮಗೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಕೈಗಳು ಇನ್ನೂ ಬಿಸಿ,
ಯಾರು ಈ ತರ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹುಣ್ಣಿಮೆ ದಿನ 1.5 hour 2 hour ನಮ್ ಮುಂದೆ ಕುತ್ಕೊಂತಾರೆ, ರಿಯಾಕ್ಷನ್ ಎಲ್ಲಾರ್ನು ಕೇಳ್ತಾರೆ ಹೆಂಗ್ ಹೆಂಗಿತ್ತು.
ನಮ್ಗೆ ಎನರ್ಜಿ ಕೊಡ್ತಾರೆ.
ಯಾರ್ ಇವಾಗ ಎಲ್ಲಾ ದುಡ್ಡ್ ಮುಖ ನೋಡ್ತಾರ ಅಷ್ಟೇ ಇವಾಗೆಲ್ಲಾ. ಯಾರು ಈ ತರ ಒಬ್ರು ಕರ್ಮ ಕಳಿಬೇಕು ಅಂದ್ರೆ ಸುಮ್ನೆನಾ? ಎಷ್ಟು ಟೈಮ್.
ಎಷ್ಟು ಜನ ಬಂದು ಎನ್ಕ್ವೈರಿ ಮಾಡಿದ್ದಾರೆ ಗೊತ್ತಾ?
ಹಾ. ಹ್ಮ್.
ನನ್ ಇವಾಗ ನನ್ಗೊಬ್ಳಿಗೇನೆ ಹುಷಾರಾಗಿರೋದು ಅಂತ ಅಂದ್ಕೊಂಡಿದ್ದಾರೆ.
ಹ್ಮ್.
ಅಲ್ಲಿ ಗ್ರೂಪಲ್ಲಿ ಆಗೋ ರಿಸಲ್ಟ್ಗಳು, ಲೈವ್ ರಿಸಲ್ಟು, ಲಾಸ್ಟ್ ಉಣ್ಮೇಲೆ ಆಗಿದ್ದಿದ್ದು, ಅವ್ರ ಧ್ಯಾನದಲ್ಲಿ ಹೇಳ್ಕೊಂಡಿದ್ದಿದ್ದು ಆಲ್ರೆಡಿ ಅದು ರಿಸಲ್ಟೇ ಬಂದ್ಬಿಡ್ತು.
ಹ್ಮ್. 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 ನಾನು ಇಲ್ಲ ಈ ಸತಿ ಅಂದ್ಕೊಂಡೆ ಅವ್ರು ಗುರು ನಿಜ ಹೇಳ್ತಿಲ್ಲ, ನಂಗ್ ದೇವ್ರೇ ಒಂಥರ ಗರ್ಭದ ಗುಡಿ. ನಾನ್ ನಮ್ ದೇವ್ರ ನೆನ್ಸ್ಕೊಂಡೆ ನಾನು.
ಹ್ಮ್
ಗರ್ಭದ ಗುಡಿಯಿಂದ ನೀವು ಏನೋ ಒಂದ್ ದೊಡ್ಡ ಹೆಂಗೆ ಅಂತಾನೆ ಡಿಸ್ಕ್ರೈಬ್ ಮಾಡಕ್ ಆಗಲ್ಲ ಅದ್ನ. ಅದ್ ಬಂದು ನನಗ್ ಆಶೀರ್ವಾದ ಮಾಡ್ತು ಇಂದು ಅವ್ರೆ, ನೀನ್ ತಾಳ್ಮೆಯಿಂದ ಇರು, ನಾನು ಎಲ್ಲಾ ನಿನ್ ಮೆಂಟಲಿ ಫಿಸಿಕಲಿ ಸ್ಪಿರಿಚುವಲಿ ಎಲ್ಲಾದ್ರಿಂದನೂ ನಾನ್ ನಿನ್ಗೆ ಈ ಗುಣ ಮಾಡ್ತೀನಿ ಅಂತ ಆಶೀರ್ವಾದ ಮಾಡಿ ತಬ್ಕೊಂತು ನನ್ನ ಅದು.
ಹೌದು, ಆ ಥರ. ಹೌದು. ನೋಡಿ, ನಾವು
ಜುಮ್ ನೋಡಿ ನಿಮ್ ಹತ್ರ ಹೇಳ್ತೀರ ಜುಮ್ ಅನ್ಸ್ತಾ ಇದೆ ನನ್ಗೆ.
ಮಿರಾಕಲ್ಸ್ ನೋಡ್ತಾ ಇದ್ದೀವಿ ನಾವು. ಇವಾಗ ಏನು ಗೊತ್ತಾ ಜನ.
ನಾನು ಸುಮ್ನೆ ಈ ತರ ಇಮ್ಯಾಜಿನ್ ಮಾಡ್ಕೊಂಡಿದ್ದೆ ಅಷ್ಟೇ ನಾನು. ಅದು ದೇವ್ರು, ನೀವು ದೇವ್ರ ಹತ್ರ ಮಗು ತರ ಇದೀರಾ ಅಂತ ಗುರೂಜಿ ಅನ್ನಕ್ ಮುಂಚೆನೆ ನಾನ್ ಸುಮ್ನೆ ಏನು ನಂಗೆ ದೇವ್ರು ನಾನು ಅಂದ್ಕೊಂತಾ ಇದ್ರು ಬರ್ತಾನೆ ಇರ್ಲಿಲ್ಲ ನನ್ಗೆ.
ಹ್ಮ್ ಹ್ಮ್
ಕಾಣ್ಸಪ್ಪ ದೇವ್ರೇ ಯಾವ್ದಾರ ರೂಪದಲ್ಲಿ ಅಂತ ಅಂದಿದ್ಕ ಆಮೇಲೆ ಹೆಂಗೆ ಗರ್ಭದ ಗುಡಿ ಅಂತ ಬಂತು ಅಂದ್ರೆ ದೊಡ್ಡ ಗಾತ್ರದ, ಅದ್ ಹೆಂಗೆ ಅಂತಾನೆ ಡಿಸ್ಕ್ರೈಬ್ ಮಾಡಕ್ ಆಗ್ತಿಲ್ಲ ನನ್ಗೆ.
ಹ್ಮ್ ಹ್ಮ್. ಹೌದು. ನಾವು ಹ್ಮ್.
ಇವಾಗ್ಲೂ ನನ್ ಕಣ್ ಮುಂದೆನೆ ಇದೆ ಅದ್ ನನ್ಗೆ.
ಹೌದು, ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳಲ್ಲ. ನನಗೂ ಅಷ್ಟೇ.
ಹ್ಮ್.
ಈಗ ಈ ಅಪ್ಗ್ರೇಡ್ ಆಗ್ತಾ ಇರುತ್ತದು, ಧ್ಯಾನದಿಂದ ಧ್ಯಾನಕ್ಕೆ ಎಲ್ಲೂ.
ಹ್ಮ್. ಇನ್ನು ಫಸ್ಟ್ ಹುಣ್ಣಿಮೆಲ್ ಮಾಡ್ಸಿದ್ರಲ್ಲ, ಅವಾಗ ಸುಮ್ನೆ ಯೂನಿವರ್ಸ್ ಇಂದ ಯೂನಿವರ್ಸ್ ಒಂಥರ ಆಶೀರ್ವಾದ ಮಾಡಿ, ದೇವ್ರು ಯೂನಿವರ್ಸ್ ಎಲ್ಲ ಆಶೀರ್ವಾದ ಮಾಡಂಗೆ ಆಯ್ತು.
ಹ್ಮ್ ಹ್ಮ್
ಬಟ್ ಈ ಸತಿ ಮಾತ್ರ ದೇವ್ರೇ ಏನು ನನ್ಗ ಆಗ್ತಾ ಏನಾದ್ರು ಒಂದು ಇದ್ ಮಾಡಪ್ಪ ಅಂತ.
ಹ್ಮ್
ಆಮೇಲೆ ಅದ್ ಬಿದ್ದಾದ್ಮೇಲೆ ನನ್ಗೆ ಗುರೂಜಿ ಹಂಗ್ ಅಂದಿದ್ದಾರೆ, ದೇವ್ರ ಹತ್ರ ಮಗು ಆಗಿದ್ದೀರಾ ನೀವು ಅಂತ.
ಹ್ಮ್
ಅಯ್ಯೋ ನಿಜವಾಗ್ಲೂ ನನಗಂತೂ ಏನಪ್ಪಾ ಇಂಥ ಕನ್ಸು ಬಿದ್ಬಿಡ್ತು ಅಂದ್ಕೊಂಡ್ಬಿಟ್ಟೆ. ಇಂದೋರೆ ಇನ್ನೊಂದು ನನ್ಗೆ ನೈಟ್ ಹೊತ್ತು ತುಂಬಾ ತುಂಬಾ ಒಂಥರ ಭಯ ಭಯ ಆಗಿ ಕನ್ಸು, ಹೆಂಗೆಂಗೋ ಹೇಳಕ್ಕೆ ಆಗಲ್ಲ ಬಿಡಿ ನನ್ಗೆ.
ಹ್ಮ್
ನಿಜ ಇವಾಗ ಪೌರ್ಣಮಿ ಇವಾಗ ಮಾಡಿದ್ರಲ್ಲ ಗುರೂಜಿ ಅವರು, ಅದಾದ್ಮೇಲೆ ನನ್ಗೆ ಎಷ್ಟೋ ಕಮ್ಮಿ ಆಗ್ಬಿಟ್ಟೈತೆ ಡ್ರೀಮ್ಸ್ಗಳು ನನ್ಗೆ.
ಹ್ಮ್. ನನಗೆ ಭವ್ಯ ಅವರೇ,
ಹಾ.
ನಾನು ನೆಮ್ಮದಿಯಾಗಿ ನಾನು ನಿದ್ದೆ ಮಾಡ್ತಿರ್ಲಿಲ್ಲ ಬಿಡಿ. ಇವಾಗ ಯಾರಿಲ್ಲ ಅಂದ್ರೂ ನಂಗೆ ಒಬ್ಬಳೇ ನಿದ್ರೆ ಮಾಡೋದು ಅಂದರೆ ಭಯ.
ಹ್ಮ್.
ನಂಗೆ ಗೊತ್ತಿಲ್ಲ ಏನದು ಅಷ್ಟೊಂದು ತೊಂದರೆ ಕೊಡ್ತಿತ್ತೋ ಏನೋ ನಂಗೆ ಗೊತ್ತಿಲ್ಲ.
ಹ್ಮ್. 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 ನಾನು ಅಷ್ಟೇ ನೈಟ್ ಹೊತ್ತಾದ್ರೆ ನನ್ ಭಯ ಭಯ ನಮ್ಮ ಹಸ್ಬೆಂಡ್ ಇವಾಗ್ಲೂ ಅಂತಾರೆ ನೋಡಿ ಹೆಂಗೋ ಇವಾಗ ನನ್ ಬಿಟ್ಟಿರ್ತೀಯ, ನೀನ್ ಒಬ್ಳೊಬ್ಳೆ ಇರ್ತೀಯ, ಮಕ್ಳನ್ನ ಇಟ್ಕೊಂಡು ಇರ್ತೀಯ ಅಂತ ಅಂತ ಇರ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್. ಅಂದರೆ ಯಾರು ಕೊಡ್ತಾರೆ ಇದೆಲ್ಲ?
ಹಾ.
ಯಾರು ಕೊಡ್ತಾರೆ ಭವ್ಯ ನಮಗೆ?
ಹಾ. ಅಯ್ಯೋ 2,500 ಏನ್ ನಾನ್ ನಿಜವಾಗ್ಲೂ ಡಾಕ್ಟ್ರು ಒಬ್ರಂತೂ ನೀನಂತೂ ಲೈಫ್ ಲಾಂಗ್ ತಗೊಬೇಕ್ ಟ್ಯಾಬ್ಲೆಟ್ಸ್ ಅಂದ್ಬಿಟ್ಟಿದ್ರು ನನ್ಗೆ.
ಹ್ಮ್ ಹ್ಮ್. ನನಗೂ ಅದೇ ಹೇಳಿದ್ದಿದ್ದು.
ಆಮೇಲೆ ಓದ್ ಓದಾಗೆಲ್ಲ ಒಂದೊಂದ್ ತರ ಹೇಳೋರು, ಓದ್ ಓದಾಗೆಲ್ಲ ಒಂದೊಂದ್ ತರ ಹೇಳೋರು.
ಹ್ಮ್ ಹ್ಮ್
ನೀವೇನಾದ್ರೆ ಅಂದ್ರೆ ನಾನ್ ಯೋಗ ಸ್ಟಾರ್ಟ್ ಮಾಡಿ 2 ಇಯರ್ಸ್ ಆಯ್ತು. ನಾನು ಏನ್ ಮಾಡೋಣ, ಅದ್ ಮಾಡಿದ್ರು ನನ್ ಗ್ರಿಪ್ ಸಿಗ್ತಾ ಇಲ್ಲ, ಏನ್ ಮಾಡಿದ್ರು ಏನ್ ಅಳೋದು ಅಳೋದು, ಒಂದ್ ಮೂಲೆ ಏನ್ ಕೆಲ್ಸನೂ ಮಾಡ್ತಾ ಇರ್ಲಿಲ್ಲ ನಾನು.
ಹ್ಮ್ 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 ಹ್ಮ್
ಮೂಲೆಲ್ ಕುತ್ಕೊಂಡು ಅಳ್ತಾ ಇದ್ದಿದ್ದೆ ಕೆಲ್ಸ. ಇವಾಗ ಅಳಂಗ್ ಆಗುತ್ತೆ, ಆದ್ರೂ ಏನೋ ಒಂಥರ ಶಕ್ತಿ ನನ್ ತಡೀತೈತ್ ನನ್ನ.
ಹ್ಮ್ ಹ್ಮ್. ಏಯ್, ಆಗುತ್ತೆ ಆಗುತ್ತೆ ಅಂತ ಅದೊಂದು.
ಏ ತಡಿ, ಏ ಏನ್ ತಕೊಳ್ತೀಯ, ಏ ಏನ್ ತಕೊಳ್ಬೇಕ್ ನಾನು, ಎಲ್ಲಾ ಐತೆ ದೇವ್ರ ಎಲ್ಲಾ ಕೊಟ್ಟೈತೆ, ಏನ್ ತಕೊಳ್ಬೇಕ್ ನಾನು ಆತರ.
ಹ್ಮ್. ಅವ್ರನ್ನ ನೆನ್ಸ್ಕೊಂಡ್ರು ಎನರ್ಜಿ ನಮಗೆ, ಅವ್ರನ್ನ ನೆನ್ಸ್ಕೊಂಡ್ರು ಒಂದು ಎನರ್ಜಿ.
ಹಾ. ಹ್ಮ್ ನಾನ್ ಹಂಗೆ ಇವಾಗ ಮೆಡಿಟೇಷನ್ ಮಾಡ್ಬೇಕಾದ್ರೂ ಅಷ್ಟೇ ತುಂಬಾ ನೆಗೆಟಿವಿಟಿ ಅಡ್ಡ ಬರುತ್ತೆ ನನ್ಗೆ.
ಗುರುಗಳನ್ನ. ಹಾ,
ಅವಾಗೂನು ಗುರೂಜಿ ನೆನ್ಸ್ಕೊಂತಾ ಇರ್ತೀನಿ ನಾನ್.
ಕ್ಲಿಯರ್ ಆಗ್ಬಿಡುತ್ತೆ ನೋಡಿ, ಹಂಗೆ ಬಂದಾಗ ಅವ್ರು ನೆನ್ಸ್ಕೊಂಡ್ರೆ ಕ್ಲಿಯರ್ ಆಗುತ್ತೆ ಅದು.
ಗುರೂಜಿನೂ ಒಂದಿನ ಅದನ್ನ ಹೇಳಿದ್ರು, ನಿಮ್ಗೆ ನೆಗೆಟಿವಿಟಿ ತುಂಬಾ ಅಡ್ಡ ಬರ್ತಿದೆ ಅದು ಮಾಡಕ್ಕೆ ಅಂತ.
ಹ್ಮ್ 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 ಹ್ಮ್
ನಾನ್ ಕುತ್ಕೊಂಡಾಗಂತೂ ನೆಗೆಟಿವ್ ಫೇಸ್ ಎಲ್ಲ ಬರ್ತಾ ಇರುತ್ತೆ ನನ್ಗೆ.
ಹ್ಮ್
ಅವಾಗ ಗುರೂಜಿನ ಮತ್ತೆ ನಮ್ ದೇವ್ರ ನೆನ್ಸ್ಕೊಂಬಿಟ್ರೆ ನಾನು ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ ಅದು.
ಹ್ಮ್ ಹ್ಮ್, ಅಷ್ಟೇ ಕ್ಲಿಯರ್ ಆಗುತ್ತೆ.
ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ. ನಾನ್ ಬಿಡಲ್ಲ, ನಾನ್ ಏನೇ ಆದ್ರೂ ಅಷ್ಟೇ, ನಾನಂತೂ ಮಾಡ್ತಾನೆ ಇರ್ತೀನಿ.
ಮಾಡಿ ಚೆನ್ನಾಗಿ ಇನ್ನ ಇನ್ನ ನಿಮಗೆ.
ಏನ್ ನಂಗೆ ಎಷ್ಟಾಗಿರೋದು ಇಂದೋರ್, ಇನ್ನು 2 months ಅಷ್ಟೇ. ನಾನು ರೇಖಿ ದೀಕ್ಷೆಯಿಂದ ಹಿಡ್ದು ಇದುವರೆಗೂ, ನೆನ್ನೆ 23ಗೆ ನಾನ್ 2 months complete ಆಗಿರೋದು.
ಹ್ಮ್. ಅಲ್ಲ, ಮಾಮೂಲಿ ಇರೋರಿಗೆ ಅದು ಎಷ್ಟೋ ತಿಂಗಳುಗಳು ತಗೊಳುತ್ತಂತೆ.
ಅಂದ್ರು ಗುರೂಜಿ ಅದೇ ಅಂದ್ರು, ನೋಡಿ ನೀವು ಬಿಟ್ರೆ ಅದೇ ನೀವ್ ಹೇಳ್ದ್ರಲ್ಲ ಪಾತಾಳಕ್ಕೆ ಅದೇ ಅದೇ ಆಗೋದು ನಿಜವಾಗ್ಲು.
ನಮಗೆ ಲೈವು. ಹ್ಮ್ ಹ್ಮ್
ಬಿಟ್ರೆ ನಾನ್ ಇವಾಗ್ಲೂ ಅಷ್ಟೇ, ಏನಾದ್ರು ಕೇರ್ಲೆಸ್ ಮಾಡಿ ಜಾಸ್ತಿ ಜಾಸ್ತಿ ಆಯ್ತು ಅಂತ ಬಿಟ್ರೆ ನಾನೇ ಲಾಸ್ ಮಾಡ್ಕೊಳ್ಳೋದಷ್ಟೇ.
ಹ್ಮ್ ಅಲ್ವಾ?
ನನ್ನ ಹೆಲ್ತ್ ನಾನೇ ಲಾಸ್ ಮಾಡ್ಕೊಬೇಕು.
ಹ್ಮ್.
ಗುರೂಜಿ ಅವ್ರು ಹೇಳ್ತಿಲ್ಲ, ನಾರ್ಮಲ್ ಅವ್ರಿಗೆ ನಾವ್ ಬಿಡ್ಬೇಕು.
ಆಮೇಲೆ ಭವ್ಯ, ನಾವ್ ಯಾಕೆ ಬಿಡಬೇಕು ಅಂತ ಹೇಳಿ ನನ್ನ ಪ್ರಶ್ನೆ. ನಾವೇನಾನ ದುಡ್ಡು ಕಾಸು ಕೊಡ್ತೀವಿ, ನಮಗೋಸ್ಕರ ನಾವು ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟು ಕುತ್ಕೊಳ್ತೀವಿ.
ಅದೇನೆ.
ಅದರಿಂದ ನಾವು ಚೆನ್ನಾಗಿರ್ತೀವಿ, ನಮ್ಮ ಫ್ಯಾಮಿಲಿಯವ್ರು ಚೆನ್ನಾಗಿರ್ತಾರೆ ಅಲ್ವಾ?
ಅಷ್ಟೇ ಅಷ್ಟೇ. ನಿಜ, ನನ್ನಿಂದ ನಾನು ಇವಾಗ ಯೋಚನೆ ಮಾಡ್ತೀನಿ, ನನ್ ಮಕ್ಳೆಲ್ಲ ಎಷ್ಟ್ ಸಫರ್ ಮಾಡ್ಬಿಟ್ರು, ಅಮ್ಮನ್ ಪ್ರೀತಿ ಎಲ್ಲ ಅವ್ರಿಗೆ ಎಷ್ಟ್ ಮಿಸ್ ಆಗೋಯ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ನಿಜ ನಾನು ಮಾರ್ನಿಂಗ್ ಎದ್ದೊಳ್ಬೇಕು ಅಂದ್ರೇನೆ ಆಗ್ತಿರ್ಲಿಲ್ಲ ಬಿಡ್ರಿ ನನ್ಗೆ.
ಹ್ಮ್.
ಅಯ್ಯೋ ಯಾಕನ ಬೆಳಗ್ಗೆ ಆಗೋದು, ಏಂತಕ್ಕೆ ಎದ್ದೊಳ್ಬೇಕು ನಾನು ಅಂತ ಅನ್ಸೋದು.
ಅದ್ ನಿದ್ದೆ ನಮಗೆ ಅದು ನಿದ್ದೆ ಕಂಪ್ಲೀಟೇ ಅನ್ಸಲ್ವಲ್ಲ. ನಾನು ನೋಡಿ ಇವತ್ತು ಬೆಳಗ್ಗೆ 3:30ಗೆಲ್ಲ ಎದ್ದು ನಂದು 1 ಅವರ್ ಧ್ಯಾನ ಎಲ್ಲ ಬೆಳಗ್ಗೆ, ಅಂದರೆ ರೇಖಿ ಪ್ರಾಕ್ಟೀಸ್ ಎಲ್ಲ ಆಯಿತು.
ಅನ್ಸಲ್ಲ. ಹ್ಮ್
ಎಲ್ಲ ಒಂದು ಕಡೆಯಿಂದ ಡೀಪ್ ಕ್ಲೆನ್ಸಿಂಗ್ ಮಾಡ್ಕೊಂಡೆ ನಾನು ಇವತ್ತು.
ಹ್ಮ್
ಅಂದರೆ ನನಗೆ 90% ನನಗೆ ಇವತ್ತು ನಾಳೆ ಎದ್ದೇಳ್ತೀನೋ ಇಲ್ವೋ, ಯಾಕಂದರೆ ಏನೋ ಒಂಥರ ಫೀವರು, ಜ್ವರ ಜ್ವರ ಅಂದಂಗೆ.
ಹ್ಮ್ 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 ಹ್ಮ್
ಈಗ ನಮಗೆ ನೆಗೆಟಿವಿಟಿ ಅನ್ನೋದು ಹೊರಗಡೆ ಹೋಗ್ಬೇಕಾದ್ರೆ ಈಗ ಕೆಲವ್ರಿಗೆ ಜ್ವರ ಬಂದ್ಬಿಡುತ್ತೆ.
ಹ್ಮ್
ಸೊ
ಹ್ಮ್ ಹೌದು ಇಂದೋರೆ, ನನ್ಗೆ ಇವಾಗ್ಲೂ ಆಗ್ತಾ ಇರುತ್ತೆ ಆತರ.
ಹಾಂ.
ನೆನ್ನೆ ಎಲ್ಲ ಆಯ್ತು, ಒಂಥರ ಥ್ರೋಟ್ ಇನ್ಫೆಕ್ಷನ್ ಆಯ್ತು, ಫೀವರ್.
ಹ್ಮ್.
ನಾನ್ ಹಂಗೂ ಬಿಟ್ಟಿಲ್ಲ. ನಾನ್ ಈವ್ನಿಂಗ್ 5 ಅಂದ್ರೆ
ಧ್ಯಾನ ಆಯ್ತಲ್ಲ, ಧ್ಯಾನ ಆದ್ಮೇಲೆ ನಂಗೆ ಸ್ವಲ್ಪ ಜಾಸ್ತಿ ಅದು ರಿಯಾಕ್ಷನ್ ಒಳಗಡೆ ಇದ್ದಿದ್ದೆಲ್ಲ ನಾನು ಅಳ್ತಿ.
ಒಂಥರ ಮೈ ಜುಮ್ ಅನ್ಸೋದು, ಒಂಥರ ಚೆಸ್ಟ್ ಅಲ್ಲಿ ಒಂಥರ ಎಲ್ಲ ಏನೇನೋ ಆಗುತ್ತೆ ನನ್ಗೆ.
ಹ್ಮ್.
ಯೋಗ ಮ್ಯಾಮ್ ಸಹ ಅದನ್ನೇ ಅಂದ್ರು, ಅದೆಲ್ಲ ಇರೋ ಬರೋದೆಲ್ಲ ಔಟ್ ಆಗ್ತಿದೆ, ಇವಾಗ ಮಾತ್ರ ಬಿಡ್ಬೇಡಿ ನೀವು ಅಂತ ಅವ್ರು ಅದನ್ನೇ ಅಂತ ಇರ್ತಾರ ಅವ್ರುನು.
ಹೌದು. ನಾವು ಧ್ಯಾನ ಮಾಡ್ಬೇಕಾದ್ರೆ ಮೊನ್ನೆ ಹುಣ್ಣಿಮೆ ಧ್ಯಾನದಲ್ಲಿ ಗುರುಗಳು ಮಾಡಿಸೋವಾಗ ನಾನು ಎಷ್ಟು ಅತ್ತಿದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ ನಾನು ಅಷ್ಟು ಅಳ್ತೀನಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಒಳಗಡೆ ಇರೋದು ಬರೋದೆಲ್ಲ ಬಂದ್ಬಿಡುತ್ತೆ.
ನನ್ ಇಲ್ಲ ಕುತ್ಕೊಂಡೆ ಇಂದೋರೆ, ಹಂಗೆ ಹಿಂಗೆ ಕುತ್ಕೊಂಡೆ ಮಾಡ್ದೆ.
ಹ್ಮ್
ಲಾಸ್ಟ್ ಅಲ್ಲಿ ಯಾವಾಗ ಗುರೂಜಿ ಅವರು ಯೂನಿವರ್ಸ್ಗೆ ನಿಮ್ ವಿಶಸ್ ಎಲ್ಲ ಕಳ್ಸಿ ಅಂತ ಅಂದ್ರು, ಅವಾಗ ಆಂಗ್ಸೈಟಿ ಜಾಸ್ತಿ ಆಗೋಯ್ತು, ಎದ್ದೋಳಣ ಅನ್ಸ್ಬಿಡ್ತು ಅವಾಗ.
ಹ್ಮ್. ಹಾಂ ಹಾಂ ಹಾಂ.
ನಾನ್ ಇಲ್ಲ ಇಲ್ಲ ಕುತ್ಕೊಂಡ್ ಮಾಡ್ಲೇಬೇಕು ಅಂತ ನಾನ್ ಮಾಡಿದ್ ನಾನು.
ಅದೆಲ್ಲ ಎಲ್ಲ ಕ್ಲಿಯರ್ ಆಗುತ್ತೆ ಭವ್ಯ.
ನಿಜ ಏನೇನೋ ಒಂದೊಂದ್ ತರ ಏನೇನೋ ಒಂದೊಂದ್ ತರ ಪವಾಡಗಳು ನಡೆಯುತ್ತೆ, ಏನೇನೋ ಒಂಥರ ಹಂಗಂಗೆ ಇದಾಗುತ್ತೆ, ಹೇಳಕ್ಕೆ ಆಗಲ್ಲ.
ಹೌದು.
ಒಂದೊಂದ್ ನಿಮಿಷಕ್ಕೂ ಒಂದೊಂದ್ ತರ ಆಗ್ತಾ ಇರುತ್ತೆ. ಅವಾಗ ಮಾರ್ನಿಂಗ್ ಎದ್ದೋಳ್ಬೇಕು ಅಂದ್ರೆ ನನ್ಗೆ ಯಾಕನ ಮಾರ್ನಿಂಗ್ ಆಗುತ್ತೋ.
ಹಾಂ. ಹ್ಞೂ
ನಾನ್ ನಿಜ ಇವಾಗ ನಾನು ರೇಖಿ ಕ್ಲಾಸ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನ್ ಯಾವತ್ತು 6-7 o'clock ನಾನ್ ಇದ್ದೇ ಇಲ್ಲ.
ಹ್ಞೂ
ನಾನ್ ಇವಾಗಂತೂ 4, 4:30, 5.
ಬೆಳಗ್ಗೆನೇ ಪ್ರಾಕ್ಟೀಸ್ ಮಾಡ್ಕೊಂಬಿಡ್ತೀರಾ?
ಇಲ್ಲ, ಇವಾಗ ನಾನು ನನ್ ಮಕ್ಳಿಗೂ ಅಂದ್ರೆ ಇವಾಗ ಅಗ್ನಿಹೋತ್ರ ಮಾಡಕ್ಕೆ ಮಾರ್ನಿಂಗ್ ಇದೆಯಲ್ಲ ಮಾಡ್ಬೇಕಲ್ಲ, ಎಲ್ಲ ಮನೆಯೆಲ್ಲ ಒರ್ಸ್ಕೊಂಡು ಗುಡ್ಸ್ಕೊಂಡು ಎಲ್ಲ ಮಾಡ್ಬಿಟ್ಟು.
ಮಾಡಿ 21 ಡೇಸ್ ಮಾಡಿ, ಎಷ್ಟು ರಿಸಲ್ಟ್.
ನಂದು ಅದು ಯೋಗ ಕ್ಲಾಸ್ ಬೇರೆ ಇರುತ್ತೆ ನಂಗೆ 6 to 7. So ಅದನ್ನು ಮಾಡಿ ನಾನ್ ನಿಜ ನಾನ್ ಇಷ್ಟೊಂದ್ ಮಾಡ್ತೀನ ಅಂತಾನೆ ನನ್ಗೆ ಆಶ್ಚರ್ಯ ಆಗ್ತಿದೆ ಕೆಲ್ಸಗಳು.
ಹ್ಞೂ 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 ನಾನು ಅದಕ್ಕೇನೆ ನಿಮ್ಮ ಹತ್ರನೇ ಹೇಳ್ಸೋಣ, ಗೊತ್ತಾಗಲಿ.
ಅಷ್ಟು ನನ್
ನೀವು ಮಾತಾಡಿರೋದೆಲ್ಲ ಇವಾಗೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಇದೆಲ್ಲ ನಾನು ಶೇರ್ ಮಾಡ್ತೀನಿ.
ಅವ್ರಿಗೆ ಸ್ಟಾರ್ಟಿಂಗ್ ಗೊತ್ತಿರಲ್ಲ. ನಾನ್ ನಿಮ್ಮನ್ನೂ ಕೇಳಿದೀನಿ ನಾನು, ಈ ತರ ಎಲ್ಲ ಫೇಕ್ ಇದಾರೆ ಇವಾಗ ಹೆಂಗೆ ಇಂದೋರೆ, ನನ್ ದೇವ್ರ ಮೇಲೆ ಭಾರ ಹಾಕಿ ನಾನ್ ಅಲ್ಗೂ ನಾನ್ ರೇಖಿ ಕ್ಲಾಸ್ ತಗೊಳಕ್ ಅಲ್ಗೂ ಇಂಟ್ರೆಸ್ಟ್ ಮಾಡಿರ್ಲಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ನೋಡಿ ದೇವ್ರೇ ನನ್ನ ಎಳ್ಕೊಂಡೋಯ್ತು ಅನ್ಸುತ್ತೆ ಅಲ್ಲಿಗೆ.
ಹ್ಞೂ ಇವಾಗ ಮೊದಲಿಗೂ ಇವಾಗೂ ತುಂಬ ಖುಷಿಯಾಗಿದ್ದೀರಾ?
ತುಂಬಾ ನಿಮ್ ಈ ನಂಬ್ತಿರೋ ಇಲ್ಲೋ, ನಾನು 4-5 ಇಯರ್ಸ್ ಆಯ್ತು ಏನೋ ಐಬ್ರೋ ಅದನ್ನೆಲ್ಲ ಹೇಳ್ಬಾರ್ದು, ಸಿಲ್ಲಿ ಮ್ಯಾಟರ್ಸ್.
ಹ್ಞೂ
ಐಬ್ರೋ ಮಾಡ್ಸಿ ಇವತ್ ಮನ್ಸ್ ಮಾಡಿ ಇವತ್ ಮಾಡ್ಸಿದೀನಿ ಹೋಗಿ.
ಹ್ಞೂ ಹ್ಞೂ
ನನ್ಗೆ ಯಾವ ಕಡೆಗೂ ಮನ್ಸಿಲ್ಲ ಇಂದೋರೆ ನನ್ಗೆ.
ಹ್ಞೂ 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 ಹ್ಞೂ
ಏನೋ ಸುಮ್ನೆ ಎದೊಳ್ಬೇಕು ಮಾಡ್ಬೇಕು ಕೆಲ್ಸ, ಸುಮ್ನೆ ಮಕ್ಳು, ಆ ಮಕ್ಳಿಗೂ ಮಾಡಕ್ ಆಗ್ತಾ ಇರ್ಲಿಲ್ಲ ನನ್ಗೆ ಅಷ್ಟು. ನನ್ಗೆ ಅದ್ ಏನಾಗೋದು ನನ್ ನಿಜ ಇವಾಗ ಗಿಡ್ಡಿನೆಸ್,
ಇವಾಗ ಇನ್ನೂ ಜಾಸ್ತಿ ಗಮನ ಕೊಡ್ತೀರಾ ನೋಡಿ, ಇನ್ನೂ ಜಾಸ್ತಿ ಗಮನ ಕೊಡ್ತೀರಾ.
ಗಿಡ್ಡಿನೆಸ್ ಆಗ್ಲಿ, ತಲೆ ಪ್ರಾಬ್ಲಮ್ಮೇ ನನ್ಗೆ ಇವಾಗ ಕಮ್ಮಿ ಆಗ್ಬಿಟ್ಟಿದೆ ನನ್ಗೆ.
ಹ್ಞೂ
ನನ್ ನಿಜ ನಂಗ್ ತಲೆ ಪ್ರಾಬ್ಲಮ್ ಏನು ತಲೆ ಹೆಂಗಾಗೋದು ಅದ್ ಹೆಂಗಾಗೋದು ಅಂತಾನೆ ಹೇಳಕ್ ಆಗ್ತಿಲ್ಲ ನನ್ಗೆ.
ಆ ಡಿಫ್ರೆನ್ಸ್ ಗೊತ್ತಾಗಿದೆ ಬಿಡಿ ನಿಮ್ಮಲ್ಲಿ.
ಅಷ್ಟ್ ನಮ್ ಹಸ್ಬೆಂಡೇ ಹೇಳ್ತಾರೆ ನೋಡಿ, ಎಷ್ಟ್ ಆಕ್ಟಿವ್ ಆಗಿದ್ಯಾ ನೀನು, ಒಂಥರ ಮನೆಗ್ ಬಂದ್ರೆ ಶಾಂತಿ ಅನ್ಸುತ್ತೆ, ಪೀಸ್ ಅನ್ಸುತ್ತೆ, ಮನೇಲೆಲ್ಲಾ ಒಂಥರ ಚೆನ್ನಾಗ್ ಪಾಸಿಟಿವಿಟಿ ಇದೆ.
ನಮ್ಮ ಹ್ಞೂ ಹ್ಞೂ ಯೂನಿವರ್ಸ್ ಜೊತೆಗೆ ನಾವು ಕನೆಕ್ಷನಲ್ಲಿ ಇರ್ತೀವಲ್ಲ ಭವ್ಯ ಅವರೇ, ಅದು ಎನರ್ಜಿ ಇದ್ದೇ ಇರುತ್ತೆ.
ನಾನಂತೂ ಇವಾಗ ಹಂಗೆ ಮಾಡ್ತೀನಿ ಇಂದೋರೆ, ಮೆಡಿಟೇಷನ್ ಕುತ್ಕೊಂಡಾಗ ನಂಗೆ ನೆಗೆಟಿವಿಟಿದೆಲ್ಲ ಬರುತ್ತೆ ನಂಗೆ.
ಹ್ಞೂ
ಗುರೂಜಿನ ನಾನ್ ದೇವ್ರನ್ನ ನೆನ್ಸ್ಕೊಂಡ್ಬಿಡ್ತೀನಿ ನಾನು.
ಹ್ಞೂ ಇನ್ನ ಕ್ಲಿಯರ್ ಆಗುತ್ತೆ.
ಆಮೇಲೆ ಇನ್ನೊಂದ್ ಅನ್ಸ್ತು ಇಂದೋರೆ ನನ್ಗೆ, ನಾನ್ ದೇವ್ರು ನಮ್ಗೆ ಇಷ್ಟೆಲ್ಲಾ ಮಾಡುತ್ತೆ, ನಾವು ನಮ್ ದೇವ್ರಿಗೋಸ್ಕರ ನಾವೇನು ಮಾಡ್ತಾ ಇಲ್ಲ.
ಹಾಂ,
ಮೊನ್ನೆ ಅನ್ಸ್ತು ನನ್ಗಿದು ದೇವ್ರು
ನಾವು ಇನ್ನೇನಕ್ಕೆ ನಾವು ಹೌದು <laughs> ನೋಡಿ ಅವರೆಲ್ಲ
ಇಲ್ಲ, ನಾನ್ ನಿಜ, ನಾನು ಟ್ಯೂಸ್ಡೇ ನಮ್ದು ದೇವ್ರ ವಾರ ಅಲ್ಲ ಹೇಳ್ಕೊಂಬಾರ್ದು, ನಾನ್ ನಿಜ ಉಪವಾಸ ಮಾಡೋಣ ಅನ್ಸ್ತಾ ಇದೆ ಇವಾಗ ನನ್ಗೆ.
ಅದು ಹತ್ರ ಆಗ್ತೀವಿ ಆಧ್ಯಾತ್ಮಿಕವಾಗಿ ನಮಗೆ ಜಾಸ್ತಿ.
ನಿಜವಾಗ್ಲೂ ಇಂದೋರೆ ನನ್ಗ್ ಮೊನ್ನೆ ಅನ್ಸ್ತು ಇಂದೋರೆ, ನನ್ಗೆ ದೇವ್ರು ಎಲ್ಲ ಆ ಮಕ್ಳು ಭಾಗ್ಯ ಕೊಟ್ಟಿದೆ, ಎಲ್ಲ ಕೊಟ್ಟೈತೆ, ಎಲ್ಲ ಮಾಡೈತೆ, ನಾವ್ ದೇವ್ರಿಗೇನ್ ಕೊಟ್ಟಿದೀವಿ ನಾವು?
ಹ್ಞೂ ಹ್ಞೂ
ಸುಮ್ನೆ ಬರೀ ನಮ್ ಪ್ರಾಬ್ಲಮ್ಸ್ ಹೇಳ್ಕೊಂಡ್ ನಾವ್ ಇದ್ ಮಾಡ್ಕೊಂತಾ ಇದೀವಿ ಅಷ್ಟೇ, ನಾವು ದೇವ್ರಗ್ ನಾವ್ ಏನ್ ಕೊಟ್ಟಿದೀವಿ ಅಂತ ಅನ್ಬಿಟ್ ನಿಜ ಮೊನ್ನೆ ನನ್ಗೆ ಉಪವಾಸದ ಐಡಿಯಾ ಬಂದಿದ್.
ಹ್ಞೂ
ನಾನು ಮೊನ್ನೆ ಮೆನ್ಸಸ್ ಇತ್ತು ಅನ್ಬಿಟ್ ನಾನ್ ಮಾಡಕ್ಕಾಗಿಲ್ಲ, ನಾಳೆ ಮಾಡೋಣ ಅನ್ಬಿಟ್.
ಮಾಡಿ ಮಾಡಿ. ಅದೇನಂದರೆ ನನಗೂ ಅಷ್ಟೇ ಮೊದಲು ಪೂಜೆ ಪುನಸ್ಕಾರ ಮಾಡೋದಕ್ಕೂ ರೇಖಿ ಕಲ್ತ್ ಮೇಲೆ ಮಾಡೋದಕ್ಕೂ ತುಂಬ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ ತುಂಬ ಕನೆಕ್ಷನ್ನು, ತುಂಬ ಭಕ್ತಿ, ಮತ್ತು ಅದು ಹೇಳೋಕ್ಕಾಗಲ್ಲ ಬಿಡಿ.
ಕರೆಂಟ್ ಇಂದೋರೆ. ಹ್ಮ್ ಹ್ಮ್ ನಿಮ್ ಆಗ್ತಾ ಇರ್ಲಿಲ್ಲ. ಅವತ್ತು.
ನಾನು ಹೇಳಿದ್ನಲ್ಲ, ನಿಮ್ಮ ವಾಯ್ಸ್ ಕೇಳೋಕ್ಕಾಗ್ತಿರ್ಲಿಲ್ಲ ಸ್ಟಾರ್ಟಿಂಗಲ್ಲಿ. ನಾನು ನಿಮ್ಮ ಹತ್ರ ಮಾತಾಡ್ತಾ ಇರಲಿಲ್ಲ ಸ್ವಲ್ಪ ಜಾಸ್ತಿ, ಯಾಕಂದರೆ ನಾನು ಆ ಟೈಮಲ್ಲಿ ಪ್ರಾಕ್ಟೀಸ್ 21 ಡೇಸ್ ಆಗಿ.
ನಾನ್ ಅವಾಗ ನಿಮ್ಗೆ ಫೋನ್ ನಂಬರ್ ಕೊಡಿ, ಇಲ್ಲ ನಿಮ್ ಜೊತೆ ಮಾತಾಡ್ಬೇಕು, ನಿಮ್ ಜೊತೆ ಮಾತಾಡ್ಬೇಕು ಅಂತ ನಾನು.
ಹಾಂ ಹಾಂ
ಆಮೇಲೆ ಇಲ್ಲ ಗುರೂಜಿ ಒಂದಿನ ಹೇಳಿದ್ರು ನನ್ಗೆ, ಹಿಂದೂ ಅವ್ರಿಗೆ ಜಾಸ್ತಿ ಇದ್ ಅವರು ಪಾಪ ನಿಮ್ ತರ ಪ್ರಾಬ್ಲಮೇ ಫೇಸ್ ಮಾಡ್ತಾ ಇರೋದು, ಅವ್ರು ಇವಾಗ ಇವಾಗ ರಿಕವರ್ ಆಗ್ತಾ ಬರ್ತಾ ಇರೋದು, ಯಾಕೆಂದ್ರೆ ಟೈಮ್ ಹಿಡಿಯುತ್ತೆ, ಅವ್ರಿಗೂ ಸ್ವಲ್ಪ ಟೈಮ್ ಬೇಕು, ಅವ್ರಿಗೂ ಇದ್ ಬೇಕು ಅಂತ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ ನಾನ್ ಸುಮ್ನಾಗ್ಬಿಟ್ಟೆ. ಆಮೇಲೆ
ಇವಾಗ ನನ್ನ ವಿಷಯಕ್ಕೂ ಹೇಳೋದಷ್ಟೇ, ಇವಾಗ ಗುರುಗಳು ಒಂದು ದಾರಿನ ತೋರಿಸಿದ್ದಾರೆ, ಅದ್ರಲ್ಲಿ ಹೋಗ್ತಾ ಇದ್ದೀವಿ ನಾವು. ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಸಕ್ಸಸ್, ಇನ್ನೂ ಸಕ್ಸಸ್ಸು ಹೋಗ್ತಾ ಹೋಗ್ತಾ ಗಿಫ್ಟ್ ಸಿಗ್ತಾ ಹೋಗುತ್ತೆ ಯೂನಿವರ್ಸ್ ಕಡೆಯಿಂದ ನಮಗೆ.
ಇಲ್ಲ ಅದೇ ಒಂದ್
ಹೇಳ್ತಾರಲ್ಲ ಗುರುಗಳು
ಆಮೇಲೆ ಹಿಂದೂ ಅವ್ರೆ ಇನ್ನೊಂದೇನಂದ್ರೆ, ನಾನ್ ಅವಾಗ ಆಕಾಶನೇ ನಾನ್ ಅಷ್ಟು ಏನು ಅದ್ರ ಬಗ್ಗೆನೇ ನಾನು ಗಮನ ಕೊಡ್ತಾ ಇರ್ಲಿಲ್ಲ.
ಅಲ್ವಾ, ಸುತ್ತಮುತ್ತಲಿನ ಪರಿಸರದ ಕಡೆ ಗಮನ ಜಾಸ್ತಿ ನಮ್ಗಿವಾಗ.
ಇವಾಗ ನಾವು ಮೋಡ ನೋಡೋದ್ಕು ರೇಖಿ ಬಿಫೋರ್ ನಾ ನೋಡ್ತಾನೆ ಇರ್ಲಿಲ್ಲ ಬಿಡ್ರಿ ನಾನು.
ಹಾಂ, ನಾನು ಅಷ್ಟೇ.
ಆಫ್ಟರ್ ನೋಡೋದ್ಕು ನಿಜ ಒಂದ್ 21 ಡೇಸ್ ಪ್ರಾಕ್ಟೀಸ್ ಅಲ್ಲಿ ಸ್ಟಾರ್ ಮೂವ್ ಆಗೋದ್ ನೋಡಿದೀನಿ ನಾನು.
ಹ್ಮ್.
ಒಂಥರ ಮೋಡಗಳೆಲ್ಲ ಒಂಥರ ನಮ್ಗೆ ಇವಾಗ್ಲೂ ಅಷ್ಟೇ ನನ್ಗೆ ಆ ಮೋಡಗಳು ನೋಡು.
ಖುಷಿಯಾಗಿ ಬದುಕೋಕ್ ಶುರು ಮಾಡಿದೀರಾ. ಖುಷಿಯಾಗಿ ಬದುಕೋದಕ್ ಶುರು ಮಾಡಿದೀರ.
ಮೋಡ ನೋಡಿದ್ರೆ ನಿಜ ನನ್ಗೆ ಅಷ್ಟು ಇದಾಗುತ್ತೆ ಆ ಬರ್ಡ್ಸ್ ಗಳದ್ದು.
ಹ್ಮ್. ಖುಷಿ.
ನಾನ್ ನಿಜ ನೀವೇನಾದ್ರು ಒಂದ್ 3 ಡೇಸ್ ಏನೋ ನಾನು ಬರ್ಡ್ ಸೌಂಡ್ ಇಂದಾನೆ ಎದ್ದಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಎಚ್ಚರಿಕೆ ಆಗೈತ್ ನನ್ಗೆ.
ಹೌದು, ಒಳ್ಳೇದಾಗ್ಲಿ ಭವ್ಯ ಅವರೇ.
ನನ್ಗೆ ಈ ಬುದ್ಧ ಈ ಪೌರ್ಣಿಮೆ ಧ್ಯಾನ ಆದ್ಮೇಲಂತೂ ನಂಗ್ ಡ್ರೀಮ್ಸ್ ಎಷ್ಟೋ ಕಮ್ಮಿ ಆಗ್ಬಿಟ್ಟೈತ್ ನನ್ಗೆ ಇವಾಗ.
ಹ್ಮ್. ಇನ್ನ ಒಳ್ಳೇದಾಗಿದೆ ಅಂತೇಳಿ.
ಟ್ಯಾಬ್ಲೆಟ್ಸ್ ಬಿಟ್ಟು ನಾನು ಇಷ್ಟಿದಿ ಏನು ಒಂದ್ ದಿನ ಟ್ಯಾಬ್ಲೆಟ್ ತಗೊಂಡಿಲ್ಲ ಅಂದ್ರೆ ನನ್ಗೆ ತಲೆನೇ ಎತ್ತಕ್ಕಾಗ್ತಾ ಇಲ್ಲ, ಗಿಡ್ಡಿನೆಸ್ ಬಂದ್ಬಿಡೋದು ಒಂಥರ.
ನೀವು ರೇಖಿಗೆ ಬಂದ್ಮೇಲೆ ನೀವು ಬಿಟ್ಬಿಟ್ರಾ?
ಅಂದ್ರೆ 21 ಡೇಸ್ ಪ್ರಾಕ್ಟೀಸ್ ಅಲ್ಲಿ ತಗೊಂಡೆ ನಾನು. ಅದು ಗುರೂಜಿ ಅವರು ಅದ್ ಸಡನ್ ಆಗಿ ಬಿಡಕ್ ಹೋಗ್ಬೇಡಿ ಅದು ಅಂತ ಹೇಳಿದ್ರು.
ಹ್ಮ್ ಹ್ಮ್
21 ಡೇಸ್ ಪ್ರಾಕ್ಟೀಸ್ ಅಲ್ಲಿ ನಾನು ತಗೊಂಡಿದ್ದೆ. ನಾನು ತಗೊಂಡು ಆಮೇಲೆ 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 ಸ್ವಲ್ಪ ಸ್ವಲ್ಪ ಮಾಡಿ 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 ಇವಾಗ ಒಂದು 4-5 ವೀಕ್ಸ್ ಇಂದ 1 ಮಂತ್ ಇಂದಾನೇನೋ ಬಿಟ್ಬಿಟ್ಟಿದೀನಿ ಇವಾಗ.
ಹ್ಮ್ ಹ್ಮ್ ಹ್ಮ್. ನಿಮಗೆ ಕೊನೆಯದಾಗಿ ಈಗ ನಾನು ವಿಡಿಯೋ ಹಾಕಿದ್ನಲ್ಲ ರೇಖಿ ಬಗ್ಗೆ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡಿದ್ದೆ ಅಲ್ವಾ, ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ?
ನಾನ್ ನಿಜ ಹೇಳ್ತಿಲ್ವಾ ನಿಮ್ಗೆ, ಅದ್ರಿಂದಾನೇ ನನ್ಗೆ ನಾನು ಆ ವಿಡಿಯೋ ಇಂದಾನೇ ನಾ ಇಷ್ಟು ಗುರೂಜಿಯವ್ರು ಸಿಕ್ಕಿದ್ದು, ಇಷ್ಟೆಲ್ಲಾ ಇದಾಗಿದ್ ನಾನು ಆ ವಿಡಿಯೋ ಇಂದಾನೆ.
ಹ್ಮ್ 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 ಹ್ಮ್
ನಾನು ಯಾವಾಗ ನಮ್ ಜಾತ್ರೆಯಲ್ಲಿ ಕೆಂಡ ತುಳಿದ್ನೋ ಅದಾದ್ಮೇಲೆ ನಾನು ಆ ವಿಡಿಯೋ ನೋಡಿದ್.
ಹ್ಮ್
ನಾನು ಆ ವಿಡಿಯೋ ಸಿಕ್ಕಿದ್ ನನ್ಗೆ.
ಹ್ಮ್ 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 ಹ್ಮ್
ನೀವ್ ಹೇಳ್ತೀರಾ ಇಲ್ಲ ಗುರೂಜಿನೂ ಹೇಳಿದ್ರು ನನ್ಗೆ, ನನ್ನ ಇದ್ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು, ಅಷ್ಟ್ ಬೇಗ ಇದೆಲ್ಲ ಸಿಗಲ್ಲ ನಂದು ಅಂತ.
ಹ್ಮ್. ಸಿಕ್ಕಲ್ಲ. ಎಷ್ಟು ಜನ ಬಂದಿದ್ದಾರೆ ಗೊತ್ತಾ? ಯಾರಿಗೂ ಅಷ್ಟು ಸುಲಭವಾಗಿ ಕ್ಲಾಸ್ ಸಿಗ್ತಾ ಇಲ್ಲ. ಗುರುಗಳ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಏನಂದ್ರೆ ಗುರೂಜಿಯವ್ರ ಬಗ್ಗೆ ಏನ್ ಹೇಳೋದು, ಅವ್ರ ಮುಂದೆ ಕುತ್ಕೊಂಡ್ರೇನೆ ವೈಬ್ರೇಷನ್ ನನ್ಗೆ.
ಮೊನ್ನೆ ಧ್ಯಾನ ಕುತ್ಕೊಂಡ್ ಹಂಗೆ ವೈಬ್ರೇಷನ್ ನನ್ಗೆ.
ಹ್ಮ್
ಏನ್ ಹೇಳೋದು ನಾನ್ ನಿಜ, ನೀವೇನಾದ್ರು ನಾನು ಇದ್ ಮಾಡ್ಬೇಕಾದ್ರೆ, ಮೆಡಿಟೇಷನ್ ಮಾಡ್ಬೇಕಾದ್ರೆ ದೇವರ ಸ್ವರೂಪ ಅಂತಾನೆ ನಾನು ಗುರೂಜಿ ಹತ್ರ ಹೇಳೋದ್ ನಾನು.
ಹ್ಮ್ ಹ್ಮ್ ಹ್ಮ್
ದೇವರ ಸ್ವರೂಪ ಅಂತಾನೆ ಹೇಳ್ಬಿಟ್ಟು ಹೇಳೋದು. ಅವ್ರು ನಿಜವಾಗ್ಲೂ ಇವಾಗ ಡಾಕ್ಟರ್ಸ್ಗಳಿಗೆ ನಾವು ಏನೇನ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಹೇಳಿದ್ರೆ ಅವ್ರು ಸೊಲ್ಯೂಷನ್ ಕೊಡ್ತಾರೆ.
ಓ ಹ್ಮ್.
ಬಟ್ ಇವ್ರು ನಮ್ಗೆ ಹೇಳ್ದಿರೇನೆ ನಮ್ ಪ್ರಾಬ್ಲಮ್ಸ್ ತಿಳ್ಕೊಂಡು, ನಮ್ ಫೇಸ್ ಇಂದಾನೆ ತಿಳ್ಕೊಂಡು, ನಮ್ ವಾಯ್ಸ್ ಇಂದಾನೆ ತಿಳ್ಕೊಂಡು ಹೇಳ್ತಾರ ಅವ್ರು.
ಮತ್ತು ಅವರಿಗೆ ಕೆಲವರು ಸುಮ್ಮನೆ ಕಾಲ್ ಮಾಡಿ ಏನನ್ನೋ ಡಿಸ್ಟರ್ಬ್ ಮಾಡ್ತಾರಲ್ಲ, ನನಗೆ ಬೇಜಾರು ಅನಿಸ್ಬಿಡುತ್ತೆ. ಅದಕ್ಕೆ ಕೆಲವ್ರಿಗೆ ನಾನು ರೆಸ್ಪಾನ್ಸ್ ಮಾಡೋಕ್ಕೋಗಲ್ಲ. ಮತ್ತು ಎಷ್ಟೋ ಜನ ಮೆಸೇಜ್ ಮಾಡಿರ್ತೀವಿ ಅಂತಾರೆ, ಆ ಮೆಸೇಜ್ ನನಗೆ ಕಾಣಿಸಲ್ಲ.
ಏನಂದ್ರೆ ಇಂದು ಅವ್ರೆ, ನಾವು ಮಾತಾಡಕ್ ಮುಂಚೆ ಎಲ್ಲ ಕೇಳ್ಬೇಕು, ಇವಾಗ ಹೆಂಗೆ ಫೇಕ್ ಇದೆಯಲ್ಲ ಹಂಗೆ ಹೆಂಗಂತ ಕೇಳ್ಬೇಕು.
ಹ್ಮ್
ಆಮೇಲೆ ನಾವೇ ನೋಡ್ಬೇಕು ಕ್ಲಾಸ್ ಆದ್ಮೇಲೆ ಹೆಂಗೆ ಏನು. ನೀವೇನು ನಾನ್ ಯಾವ ಕೆಲ್ಸನೂ ಅಷ್ಟೇ ನಾನು ಫುಲ್ ಕಂಪ್ಲೀಟೇ ಮಾಡಿಲ್ಲ ನಾನು.
ಹ್ಮ್ ಹ್ಮ್
ಎಲ್ಲ ಅರ್ಧಂಬರ್ಧ, ಯೋಗಾನು ಅಷ್ಟೇ, ಅದು ಅರ್ಧಂಬರ್ಧ ಮಾಡಿ ಮಾಡಿ ಬಿಟ್ಟು ಇವಾಗ ರೇಖಿ ಕ್ಲಾಸ್ ಆದ್ಮೇಲೆ ಇಲ್ಲ ಮಾಡ್ಬೇಕು ಅಂತ ಇವಾಗ ಅದು ಇಂಟ್ರೆಸ್ಟ್ ಬರುತ್ತೆ ನನ್ಗೆ ಯೋಗನು.
ಹ್ಮ್ ಹ್ಮ್ ಅಷ್ಟೆ.
ಅದು ಸ್ಟಾರ್ಟಿಂಗ್ ಅಲ್ಲಿ ಓಮ್ ವೈಬ್ರೇಷನ್ ಹೇಳ್ತಾರೆ, ಅದ್ ಹೇಳ್ಸಿದ್ರೆ ಸಾಕು ನಾನ್ ಪ್ಯಾನಿಕ್ ಆಗ್ಬಿಡಿದೆ ನಾನು.
ಹ್ಮ್ ಹ್ಮ್
ಇವಾಗ ಎಷ್ಟು ಹೇಳೋಣ ಅನ್ಸ್ತಾ ಇರುತ್ತೆ ಓಮ್ ಅಂತ ಅಂದ್ರೆ ಅಷ್ಟು ನಮ್ ಯೋಗ ಮ್ಯಾಮೇ ಹೇಳ್ತಿದಾರೆ, ತುಂಬಾ ಭವ್ಯ ನಿನ್ ಫೇಸ್ ಅಲ್ಲಿ ತುಂಬಾ ಚೇಂಜಸ್ ಕಾಣಿಸ್ತಾ ಇದೆ, ತುಂಬಾ ಇದಾಗಿದ್ಯಾ ಅಂತ ಹೇಳ್ತಾರೆ ಅವ್ರು.
ಹ್ಮ್ ಹ್ಮ್. ಖುಷಿ ಆಯ್ತು, ಖುಷಿ ಆಯ್ತು. ಇನ್ನ ಒಳ್ಳೇದಾಗ್ಲಿ.
ಅವಾಗ ಇಂದೋರೆ ನಿಜ ಎಷ್ಟು ಅಸ್ಟ್ರಾಲಜರ್ಸು ನಿಜ ನನ್ಗೆ ಗುರೂಜಿ ಹೇಳೋದ್ ಕರೆಕ್ಟೇ, ಹೋಗಿ ನಿಮ್ಗೆ ಏನಾದ್ರು ದುಡ್ಡು ಜಾಸ್ತಿ ಇದ್ರೆ ಹೋಗ್ ಅವ್ರ ಹತ್ರ ಇಡಿ ಅಂತ ಹೇಳಿದ್ ಕರೆಕ್ಟ್.
ಹ್ಮ್
ನಾನು ಅವರಿಂದಾನೇ ಅರ್ಧ ನಂಗೆ ಆಂಗ್ಸೈಟಿ ಜಾಸ್ತಿ ಆಗ್ಬಿಟ್ಟಿದ್ ನನ್ಗೆ. ಏನ್ ಒಬ್ರು ಹೋದ್ರೆ ಒಂದೊಂದ್ ತರ ಹೇಳ್ತಾರೆ, ಅವ್ರ ಹತ್ರ ಹೋಗಿ ಅವ್ರ ಒಂಥರ ಹೇಳ್ತಾರೆ, ಇವ್ರ ಹತ್ರ ಹೋಗಿ ಇವ್ರು ಒಂಥರ ಹೇಳ್ತಾರೆ.
ಹ್ಮ್ ಹ್ಮ್
ಅದ್ರಿಂದ ನನ್ಗೆ ಇದ್ದಿದ್ದು ಜಾಸ್ತಿ ಆಗ್ಬಿಡ್ತು ಪ್ಯಾನಿಕ್.
ಹ್ಮ್ ಹ್ಮ್ ಹ್ಮ್
ನಾನ್ ಅದಕ್ಕೆ ಇವಾಗ ಏನೋ ನಮ್ ದೇವ್ರು ತಪ್ಪುದ್ರೆ ಗುರೂಜಿ, ನನ್ನ ಮೆಡಿಟೇಷನ್ ಅಲ್ಲಿ ದೇವರ ಸ್ವರೂಪವಾದ ಅಂತಾನೆ ಹೇಳ್ಬಿಟ್ಟೆ ನಾನ್ ಸ್ಟಾರ್ಟ್ ಮಾಡೋದ್ ಗುರೂಜಿ ಅವ್ರನ್ನ.
ಹ್ಮ್. ಇದು ಭವ್ಯ ಅವರೇ, ಜೀಪು ಸಿಂಬಲ್ ಕ್ಲಾಸ್ ಆಯ್ತಲ್ಲ, ಸೊ ಅದು ತುಂಬಾನೇ ಸಿಂಬಲ್ಸ್ ಪವರ್ಫುಲ್ ಆಗಿದ್ದಾವೆ.
ಅದಂತೂ ತುಂಬಾ ಇಂದೂರೆ ನಾನು ಗ್ಯಾಸ್ಟ್ರಿಕ್ ಬಂದ್ರೆ ನನ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಇದೆ ನನ್ಗೆ, ವಾಮಿಟಿಂಗು ಗಿಡ್ಡಿನೆಸ್ ನನ್ಗೆ ಯಾವಾಗ್ಲೂ ಅಷ್ಟೇ.
ಹ್ಮ್
ನಾನು ಆಯಿಲಿ ಐಟಮ್ ಸ್ವಲ್ಪ ತಿನ್ಬಿಟ್ರು ನನ್ ಗಿಡ್ಡಿನೆಸ್ ವಾಮಿಟ್ ನನ್ಗೆ.
ಹ್ಮ್.
ನಾನ್ ನಿಜವಾಗ್ಲೂ ಝೀಬೋಸ್ ನೆನ್ನೆ ನಾನು ಅಪ್ಲೈ ಮಾಡ್ಕೊಂಡೆ ನಾನು.
ಆ ಸಿಂಬಲ್ಸ್ ಹಾಕೊಂಡ್ರೆ ಸಾಕು.
ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಮತ್ತೆ ಫೀವರ್ ಬರಂಗಾಯ್ತು. ನೆನ್ನೆ ಅಪ್ಲೈ ಮಾಡ್ಕೊಂಡು ಅಗ್ನಿಹೋತ್ರ ಮಾಡಿದ್ದಷ್ಟೇ, ಅದ್ ಎಲ್ ಮಾಯ ಆಗೋಯ್ತು ನನ್ಗೆ.
ಹ್ಮ್. ಹಾಗೆ ನಮ್ಮನ್ನ ಕಾಪಾಡುತ್ತೆ.
ಆಮೇಲೆ ಇನ್ನೊಂದ್ ಏನ್ ಗೊತ್ತಾ ಇಂದೋರೆ ಪ್ರಾಬ್ಲಮ್, ನನ್ ವೆಹಿಕಲ್ಸ್ ಅಲ್ಲಿ ಹೋದ್ರೆ ಆಗ್ತಾ ಇರ್ಲಿಲ್ಲ ನನ್ಗೆ, ಒಂಥರ ಬ್ರೀತ್ ಹಿಡ್ಕೊಂಡ್ಬಿಡೋದು ನನ್ಗೆ.
ಹ್ಮ್ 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 ಹ್ಮ್
ಬ್ರೀತ್ ಹಿಡ್ಕೊಂಡು ಹಂಗೆ ಸಡನ್ ಆಗಿ ಪ್ಯಾನಿಕ್ ಆಗ್ಬಿಡಿವೆ ನಾನು.
ಹ್ಮ್ ಹ್ಮ್ ಹ್ಮ್
ನೋಡಿ ಇವತ್ತು ನಿಜವಾಗ್ಲೂ ಆ ಫ್ರೆಶ್ ಏರ್ ತಗೊಂತಾ ಇದ್ರೆ ಎಷ್ಟ್ ಖುಷಿ ಆಯ್ತು ಗೊತ್ತಾ ಇವತ್ ನಂಗೆ.
ಹ್ಮ್.
ಅದೇನ್ ಅಗ್ನಿಹೋತ್ರದಿಂದ ಆಯ್ತೋ ಏನ್ರಿಂದ ಆಯ್ತೋ ಇವತ್ತು ಆರಾಮಾಗಿ ಹೋಗ್ ಬಂದಿದೀನಿ ನಾನು.
ಎಲ್ಲ ಎಲ್ಲ ಗುರುಗಳ ಒಂದು ಆಶೀರ್ವಾದ.
ಬೈಕಲ್ಲಿ ಹೋದ್ರೆ ಆಗ್ತಾ ಇರ್ಲಿಲ್ಲ, ಗಾಳಿ ನನ್ಗೆ ಫೋರ್ಸ್ ಆಗಿ ಮುಖಕ್ ಬಿದ್ರೆ ಆಗ್ತಾ ಇರ್ಲಿಲ್ಲ ನನ್ಗೆ, ಒಂಥರ ಉಸ್ರು ಕಟ್ಬಿಡೋದ್ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇಲ್ಲ ರೇಖಿ ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡಿದ್ನೋ ಅವಾಗ ನಾನ್ ತಲೆ ಸ್ನಾನ ಮಾಡಿದ್ರೆ ಉಸ್ರು ಕಟ್ಟಂಗ್ ಆಗ್ಬಿಡೋದ್ ನನ್ಗೆ.
ಹ್ಮ್
ಆವಾಗ ಸ್ಟಾರ್ಟ್ ಮಾಡ್ದಾಗಿಂದ ಇಲ್ಲ ನನ್ಗದು.
ಹ್ಮ್.
ನಂಗ್ ನಿಜ ಇವತ್ ನಮ್ ಹಸ್ಬೆಂಡ್ ಹಂಗೆ ನೋಡಿ ಫ್ರೆಶ್ ಏರ್ ತಗೊಂತಾ ಇದೀನಿ ಅನ್ಸ್ತಾ ಇದೆ ನನ್ಗೆ ಇವತ್ತು ಅಂತ.
ಇನ್ನು
ಏನೋ ಒಂಥರ ಗಾಳಿಲೇ ಒಂಥರ ಫ್ರೆಶ್ ಪ್ಯೂರಿಟಿ ಇದ್ದಂಗಿತ್ತು ನನ್ಗೆ ಇವತ್ತು.
ಒಳ್ಳೇದಾಗಲಿ ಭವ್ಯ.
ಹೇಳಿದ್ರೆ ಏನೇನೋ ಇದೆ ಅದೇ ಇಂದೋರೆ ಧೈರ್ಯ ಧೈರ್ಯ ಮಾಡ್ಬೇಕು.
ಹ್ಞೂ ಹ್ಞೂ
ಏನೇ ಆದ್ರೂ ಫೇಸ್ ಮಾಡ್ಬಿಟ್ಟು, ಫೇಸ್ ಮಾಡ್ಕೊಂಡು ಗುರೂಜಿ ಅವರೇ ದೇವ್ರ ಭಗವಂತ ಅವರೇ ಅನ್ಕೊಂಡು ಲೈಫ್ ಸಾಗಿಸ್ಕೊಂಡು ಹೋಗ್ಬೇಕು.
ಹೌದು
ಬಟ್ ಪ್ರಾಕ್ಟೀಸ್ ಬಿಡ್ಬಾರ್ದು. ಅದೇ ಹೋಗ್ತಾ ಗುರೂಜಿ ಅವ್ರು ಹೇಳೋದ್ ಕರೆಕ್ಟೇ. ನಾರ್ಮಲ್ ಇರೋರ್ಗೆ ನಾವು ಪ್ರಾಕ್ಟೀಸ್ ಬಿಡ್ಬೇಡಿ ಅಂತ ಹೇಳ್ತೀವಿ, ಬಟ್ ನಿಮ್ಮಂತವ್ರು ನೀವು ಎಷ್ಟ್ ಮಾಡಿದ್ರು ಕಮ್ಮಿನೇ ಅಂತ ಅವ್ರು ಹೇಳಿದ್ ಕರೆಕ್ಟೇ.
ಹೌದು ಹೌದು. ಓಕೆ ಭವ್ಯ, ಖುಷಿ ಆಯಿತು ಮಾತಾಡಿ.
ಪೇಶನ್ಸ್ ಇಟ್ಕೊಬೇಕು.
ನಾನು ಅದಕ್ಕೇ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಕಾಲ್ ಮಾಡಿದ್ದೆ ನಿಮಗೆ. ಗುರುಗಳಿಗೆ.
ಪಾಪ ನಮ್ ತರ ಎಷ್ಟ್ ಜನ ಏನ್ ಪ್ರಾಬ್ಲಮ್ಸ್ ಅನ್ಭವಿಸ್ತಾ ಇರ್ತಾರೋ. ನಾನ್ ನಿಜವಾಗ್ಲೂ ಟ್ಯಾಬ್ಲೆಟ್ಸ್ ಅಡಿಕ್ಟ್ ಆಗ್ಬಿಡ್ತೀಯ. ಟ್ಯಾಬ್ಲೆಟ್ಸ್ ಅಡಿಕ್ಟ್ ಆಗಿದ್ರು ಕಮ್ಮಿ ಆಗ್ತಾ ಇರ್ಲಿಲ್ಲ ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರಂತೂ ಒಬ್ರಂತೂ ಪರ್ಮನೆಂಟ್ ಆಗಿ ತಗೊಬೇಕಮ್ಮ ನೀನು ಅಂತ ಹೇಳ್ಬಿಟ್ಟಿದ್ರು ಅವ್ರು. ನಾವು ಹೋದ್ರೆ ಟ್ಯಾಬ್ಲೆಟ್ಸ್ ನೋಡಿದ್ರೆ ಅವ್ರು ನಮ್ಮನ್ ನೋಡೋ ರೀತಿನೇ ಒಂಥರ, ಓ ಏನೋ ಮೆಂಟ್ಲು ಕೇಸ್ ಏನೋ ಹಂಗೆ ಹಿಂಗೆ ಅಂತ ನೋಡ್ತಾ ಇದ್ರು.
ಅಯ್ಯೋ, ತುಂಬ ಜಾಸ್ತಿ ಇತ್ತು ನೆಗೆಟಿವಿಟಿ.
ಹಾ
ನೀವಿಷ್ಟು ಮಾತ್ರ ಆಗಿದ್ದೀರಾ ಅಂತಂದರೆ ಈ ಥರ ಮಿರಾಕಲ್ ಅದು.
ನಾನ್ ಅದಕ್ಕೆ ನಾನ್ ವೇಟ್ ಮಾಡ್ತಿದೀನಿ ಇಂದೋರೆ. ನಾನ್ 2 ಮಂತ್ಸ್ಗೆ ಹಿಂಗ್ ಆಗಿದ್ದೀನಿ, ಇನ್ನು ಬರ್ತಾ ಬರ್ತಾ ನಾನ್ ಇನ್ ಎಷ್ಟ
6 ಒಂದೊಂದು 6 ತಿಂಗಳು, ಇನ್ನೊಂದು 4 ತಿಂಗಳು ನೋಡಿ.
ನಿಜವಾಗ್ಲೂ ನಾನು ನೀವೇ ಇನ್ಸ್ಪಿರೇಷನ್ ನನ್ಗೆ, ನೀವೇ ಮಾಡೋ. ನನ್ ನಿಜ ನನ್ ಗುರುಜಿ ಅವ್ರ ಹತ್ರನೂ ಅದೇ ಹೇಳಿದೀನಿ ನಾನು.
ಇಲ್ಲ ಭವ್ಯ, ಖಂಡಿತ ಇನ್ನೂ ಚೆನ್ನಾಗಾಗ್ತೀರ ನೀವು, ಇನ್ನೂ ಹೋಗ್ತಾ ಹೋಗ್ತಾ ಹೋಗ್ತಾ.
ಇಲ್ಲ ಅದೇ ಅನ್ಕೊಂತ ಇದೀನಿ ಇಂದೋರೆ, ಈ 2 ಮಂತ್ಸ್ಗೆ ನಾನು ಇಷ್ಟ ಆಗಿದ್ದೀನಿ.
ಹ್ಞೂ
ಬಟ್ ಏನಂದ್ರೆ ಇವಾಗ ಎಷ್ಟು ನನ್ಗೆ ಕಂಟ್ರೋಲ್ ಮಾಡೋ ಇದ್ ಬಂದಿದೆ ಅಂದ್ರೆ ಅವಾಗಳು ಬಂದೇ ಕುತ್ಕೊಂಡ್ ಹತ್ಕೊಂಡ್ಬಿಡಿವೆ ನಾನು.
ಹ್ಞೂ
ಏನ್ ಜಾಸ್ತಿ ಆದ್ರೂ ಹತ್ಕೊಂಡ್ ಕುತ್ಕೊಂಡ್ಬಿಡಿವೆ.
ಹ್ಞೂ ಹ್ಞೂ ಅಲ್ಲ, ಅರ್ಥ ಆಗುತ್ತೆ ನನಗೆ, ನಾನು ಅದೆಲ್ಲ ದಾಟಿ ಬಂದಿದ್ದೀನಿ. ಬಟ್
ಇವೆಲ್ಲ ಎಷ್ಟ್ ಕಂಟ್ರೋಲ್ ಮಾಡ್ತಿದೀನಿ ಇವಾಗ ಅಂದ್ರೆ ನನ್ನನ್ ನಾನೇ ನಂಬ ಆಗ್ತಿಲ್ಲ. ಹಂಗೆ ಅನ್ಸುತ್ತೆ ಇವಾಗ 5 ನಿಮಿಷಕ್ಕೆ ಹಂಗೆ ಟಕ್ ಅಂತ ಇಂದ 5 ನಿಮಿಷಕ್ಕೆ ರೆಡಿ ಆಗ್ಬಿಟ್ಟಿರ್ತೀನಿ.
ಹಾಂ, ಅದೇ ಮತ್ತೆ ಬೀಳಬೇಕು, ಬಿದ್ರೂ ಮತ್ತೆ ಎದ್ದು ನಡಿಬೇಕು. ಅದಕ್ಕೇನು ಬೇಕು?
ಅದೇ ಇಂದೋರ್ ಯಾಕೆ ಅಂದ್ರೆ ಎಷ್ಟು ವರ್ಷದಿಂದ ನಮ್ಗೆ ಆ ಪ್ರಾಬ್ಲಮ್ಗಳು ಇರತ್ ನಮ್ಗೆ ಅವೆಲ್ಲ.
ಹಾಂ, ಏನು ಮಾಡಬೇಕು ಅದಕ್ಕೆ? ಏನು ಮಾಡಬೇಕು? ದಾರಿ ತೋರಿಸಿದಾರಲ್ಲ ಗುರುಗಳು.
ಹ್ಮ್ ಹ್ಮ್ ನಾನ್ ಇವಾಗ ಏನಿಲ್ಲ, ಮಾರ್ನಿಂಗ್ ಎದ್ ಮಾಡ್ಕೊಂತೀನಿ, ಆಮೇಲೆ ಏನಾದ್ ಜಾಸ್ತಿ ಆದಾಗ ಗುರೂಜಿನ ನಮ್ ದೇವ್ರ ನೆನ್ಸ್ಕೊಂತೀನಿ, ಅಲ್ಲಿ ಇಲ್ಲಿ ಇದ್ ಮಾಡ್ತೀನಿ, ಇದ್ ಮಾಡ್ಕೊಂಡ್ ಇದ್ ಹೋಗ್ತೀನಿ ಅಷ್ಟೇ.
ಎಲ್ಲೆಲ್ಲೋ ಫೇಕು ದೀಕ್ಷೆ ಕೊಡ್ತೀವಿ. ಇನ್ನೂ ಚೆನ್ನಾಗಾಗ್ತೀರ ಭವ್ಯ, ಮಾಡ್ಕೊಂಡೋಗಿ.
ಅಂದ್ರೆ ಏನಂದ್ರೆ ಧೈರ್ಯ ಕೆಡಲ್ಲ ಇವಾಗ ನಾನು.
ಹೌದು, ಇನ್ನೂ ಚೆನ್ನಾಗಾಗ್ತೀರ.
ಅಳು ಹತ್ಕೊಂಡ್ ಕುತ್ಕೊಳ್ಳೋದು, ಅಯ್ಯೋ ಹಂಗ್ ಜಾಸ್ತಿ ಆಗೋಯ್ತು, ಅಯ್ಯೋ ಹಿಂಗ್ ಜಾಸ್ತಿ ಆಗೋಯ್ತು, ಅಲ್ಲಲ್ಗೆ ಬಿಟ್ಬಿಡ್ತೀನಿ ನಾನು.
ಇನ್ನಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ಶೇರ್ ಮಾಡೋದಷ್ಟೇ.
ಆಗ್ಲಿ ಇಂದೋರೆ, ಹೋಗ್ಲಿ ಗುರೂಜಿ ಹತ್ರ ಕಲೀಲಿ.
ಆ್ಯಕ್ಚುಲಿ ಭವ್ಯ ಅವರು ಇನ್ಸ್ಟಾಗ್ರಾಮಲ್ಲಿ ನನಗೆ ಸಾಕಷ್ಟು ವಾಯ್ಸ್ ಮೆಸೇಜಸ್ ಕಳಿಸಿದ್ದಾರೆ. 21 ಡೇಸ್ ಆದಮೇಲಂತೂ ಅವ್ರು ತುಂಬಾ ಪಾಸಿಟಿವ್ ಆಗಿ ತುಂಬ ಚೆನ್ನಾಗಿ ಬದಲಾಗ್ಬಿಟ್ರು ಅವರು. ಸೊ ಗುರುಗಳು ಹೇಳಿದಂಥ ಒಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು. ಆಮೇಲೆ ಅವ್ರ ಹತ್ರ ಮಾತಾಡೋಕ್ಕೆ ನಿಜವಾಗ್ಲೂ ಅವ್ರ ವಾಯ್ಸಲ್ಲಿ ಎಷ್ಟು ನೆಗೆಟಿವಿಟಿ ಇತ್ತು ಅಂದರೆ ಅಪ್ಪ ದೇವ್ರೇ ಅಂಥೇಳಿ ಅನಿಸ್ತಾ ಇತ್ತು. ತುಂಬ ಬದಲಾಗಿದ್ದಾರೆ ಅವರು. ಸೊ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಾನು ಈ ವಿಡಿಯೋ ಏನಕ್ಕೆ ಮಾಡಿದೆ ಅಂತಂದರೆ, ಕೆಲವರು ನಮಗೆ ಮೆಂಟಲಿ ಪ್ರಾಬ್ಲಮ್ ಇದೆ ಸರಿ ಆಗುತ್ತಾ ಅಕ್ಕ ಅಂತ ಕೇಳ್ತೀರಾ. ಸೊ ಆ ಮೆಂಟಲಿ ಪ್ರಾಬ್ಲಮ್ ಇದಷ್ಟೇ ಅಲ್ಲ, ಸಾಕಷ್ಟು ದೈಹಿಕವಾಗಿ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಂಡವರು ಇದ್ದಾರೆ. ಮತ್ತು ಹಣಕಾಸಿನ ವಿಷಯದಲ್ಲಾಗಿರ್ಬೋದು ಸುಮಾರು ಜನ ಇದ್ದಾರೆ. ಸೊ ನನ್ನ ಲೈಫಲ್ಲಿ ಅಷ್ಟು ಒಳ್ಳೆ ಗುರುಗಳು ಸಿಕ್ಕಿರೋದು ನಾನು ಲಕ್ಕಿ ಅಂತಲೇ ಭಾವಿಸ್ತೀನಿ. ನಂಗೆ ತುಂಬಾ ಖುಷಿ ಇದೆ ನನಗೆ ನನ್ನ ಗುರುಗಳು ಸಿಕ್ಕಿರೋದು. ನಾನು ಅವ್ರನ್ನ ತುಂಬ ಇಷ್ಟಪಡ್ತೀನಿ, ತುಂಬ ಪ್ರೀತಿ ಮಾಡ್ತೀನಿ ನನ್ನ ಗುರುಗಳನ್ನು. ಅಷ್ಟೇ ಭಯ ಕೂಡ ಇದೆ, ಭಯ ಭಕ್ತಿ ಎರಡೂ ಕೂಡ ಇದೆ ನನ್ನ ಗುರುಗಳ ಮೇಲೆ. ಸೊ ಇನ್ನು ಹೇಳ್ತಾ ಇದ್ದರೆ ಹೇಳ್ತಾ ಇರ್ಬೋದು. ಯಾರು ಡೌಟ್ ಪಡ್ತೀರಾ, ಅನುಮಾನ ಪಡ್ತೀರಾ, ಸೊ ಅವರಿಗೆ ಈ ವಿಡಿಯೋದಲ್ಲೇ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಸಾಕಷ್ಟು ವಿಡಿಯೋಗಳು ಬರುತ್ತೆ, ಇನ್ನೂ ಸಾಕಷ್ಟು ವಿಡಿಯೋಗಳು ಮಾಡೋದಿದೆ, ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ತಮ್ಮ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. Thank you all, thank you so much. Video ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ.